ಓನ್ಲಿ 250ಗೆ ನಮಗೆ ಮುಖವಾಡ ಸಿಕ್ಬಿಡುತ್ತಾ?
ಇಲ್ಲ, ಆ ಗ್ಯಾರಂಟಿ ಕೊಡ್ತೀನಿ ಮ್ಯಾಮ್. ಹೌದು ಮ್ಯಾಮ್, 250ಯಿಂದ ಸ್ಟಾರ್ಟಿಂಗ್ ಆಗುತ್ತೆ ಮುಖವಾಡ. ಇದರಲ್ಲಿ ಅಷ್ಟೇ ಪ್ರೈಸ್ ಗ್ಯಾರಂಟಿ ಇರುತ್ತೆ ನಿಮಗೆ. ಪ್ರೈಸ್ ಈ ಮಾರ್ಕೆಟಲ್ಲಿ ಎಲ್ಲಿ ಸಿಗೋದಿಲ್ಲ, ಆ ಗ್ಯಾರಂಟಿ.
ಓನ್ಲಿ Beautiful sir.
ಒಂದು ಮನುಷ್ಯ ಹೇಗೆ ಮುಖ ಕಾಣಿಸುತ್ತೋ ಸೇಮ್ ಹಾಗೆ ಮಾಡಿರ್ತಾರೆ ಮ್ಯಾಮ್. ನಮ್ಮ ಲೇಬರು, ನಮ್ಮದು ಪ್ರೊಫೆಷ್ನಲ್ ಲೇಬರ್ ಇರ್ತಾರೆ ಇದಕ್ಕೆ ಅಂತಾನೆ, ಅವರು ಅದರ ತಕ್ಕಂತೆ ಮಾಡಿರ್ತಾರೆ ಮ್ಯಾಮ್.
ಹ್ಞೂ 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 ಓ ಬ್ಯೂಟಿಫುಲ್. ಎರಡೂ ಈ ಥರ ಇಟ್ಟು.
ನಿಮಗೆ ಬೊಂಬೆ ಬೇಕು ನನಗೆ ಸರ್, ಬೊಂಬೆನೇ ಬೇಕು. ಇದು ಆಚೆ ಎಲ್ಲ ಹೋದ್ರೆ ನಿಮ್ಗೆ 2000, 2500, 3000 ಹಾಕಿ ಮಾರ್ತಾರೆ ಮ್ಯಾಮ್. ನಮ್ಮಲ್ಲಿ ಸ್ಟಾರ್ಟಿಂಗ್ ಒಂದು 450 ರುಪೀಸಿಂದ ಹಿಡಿದು ನಿಮಗೆ 1500, 2000 ರುಪೀಸ್ ಒಳಗೆ ಫುಲ್ ಹೆವಿ ಬೇಕಾ 2000 ರುಪೀಸ್ ಒಳಗೆ ಸಿಗ್ಬಿಡುತ್ತೆ ಮ್ಯಾಮ್ ನಿಮಗೆ.
ಹ್ಞೂ ಹ್ಞೂ ನೈಸ್.
450 ಆಗಿರ್ಬೋದು, 650 ಆಗಿರ್ಬೋದು, 850 ಆಗಿರ್ಬೋದು, 1250 ಆಗಿರ್ಬೋದು, 1450 ಆಗಿರ್ಬೋದು.
ಹ್ಞೂ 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 ಹ್ಞೂ
ಆ ಥರ ನಿಮ್ಗೆ ಆಚೆ ಇವೆಲ್ಲ ಹೋದ್ರೆ 4500, 3000 ಮಾಡ್ತಾರೆ ಮ್ಯಾಮ್ ಬೊಂಬೆ.
ಹ್ಞೂ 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 ಬೇಸಿಕ್ 450ಗೆಲ್ಲ.
ನಿಮಗೆ ನಮ್ಮಲ್ಲಿ 1250, 1000 ಅಂದ್ರೆ ಬೇಕಂದ್ರೆ ಈ ಥರ 250ಯಿಂದ ಹಿಡಿದು ನಿಮಗೆ ಅರೌಂಡ್ 9000 ರುಪೀಸ್ವರೆಗೂ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್.
ಹಾಂ
ಇದು ಬೇಕು ನಿಮ್ಗೆ, ಜಡೆ ಬೇಕಾ ಜಡೆ, ಈ ಥರ ಆರ್ಚ್ ಬೇಕಂದ್ರೆ ಆರ್ಚಲ್ಲಿ ವೆರೈಟಿ ಸಿಗುತ್ತೆ ನಿಮಗೆ.
ಹ್ಞೂ ಜಡೆ.
ಇಲ್ಲ ತೋರಣ ಬೇಕಾ ತೋರಣ, ಇಲ್ಲ ಆರ್ಚಲ್ಲಿ ಪ್ಲೇನ್ ಆರ್ಚ್ ಬೇಕಾ ಪ್ಲೇನ್ ಆರ್ಚ್, ಇಲ್ಲ ಗಿಫ್ಟಿಂಗ್ ಪರ್ಪಸ್ ಹಬ್ಬಕ್ಕೆ ಬಂದಿರೋರಿಗೆ ಗಿಫ್ಟ್ ಮಾಡಬೇಕು, ಗಿಫ್ಟ್ ದೀಪ ಆ ಥರ ಬೇಕಾ ದೀಪ ಸಿಗುತ್ತೆ. ಅಷ್ಟು ದೊಡ್ಡ ಹಾರನೂ ಸಿಗುತ್ತೆ ನಮಗೆ ನೋಡಿ. ಈ ಥರ 3 ಸ್ಟೆಪ್ ಹಾರ ಬೇಕಾ 3 ಸ್ಟೆಪ್ ಹಾರ, ಈ ಥರ ಸಿಂಗಲಲ್ಲಿ ದೊಡ್ಡ ಹಾರ ಬೇಕಾ ದೊಡ್ಡ ಹಾರ.
ಹ್ಞೂ ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರ್ Chickpet ಯಲ್ಲಿ ಬರುವಂಥ ಪ್ರಸಾದ್ ನಾವೆಲ್ಟೀಸ್ ಅವರ ಬ್ಯೂಟಿಫುಲ್ ಆಗಿರುವಂಥ ಹೋಲ್ಸೇಲ್ ಜ್ಯುವೆಲರಿ ಕಲೆಕ್ಷನ್ಸು ಜೊತೆಗೆ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಬೇಕಾಗಿರುವಂಥ ಕಲೆಕ್ಷನ್ಸು ನೋಡೋಣ. ಸೊ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಅಂತ ಅಂದ ತಕ್ಷಣ ಮೇನಾಗಿ ಇವಾಗ ತುಂಬ ಮೂವಿಂಗಲ್ಲಿ ಟ್ರೆಂಡಿಂಗಲ್ಲಿರುವಂಥ ಕಲೆಕ್ಷನ್ಸ್ ಬಂದುಬಿಟ್ಟು ತಂಜಾವೂರ್ ಪೇಂಟಿಂಗಲ್ಲಿರುವಂಥ ಫೇಸಸ್ ಕಲೆಕ್ಷನ್ಸು ಜೊತೆಗೆ ಡೆಕೋರೇಟಿವ್ ಐಟಮ್ ಕಲೆಕ್ಷನ್ಸು. ಇವ್ರದ್ದು ಮೋಸ್ಟ್ ಫೇಮಸ್ ಅಂತ ಅಂದರೆ ಜ್ಯುವೆಲರಿ ಕಲೆಕ್ಷನ್ಸಲ್ಲಿ ನೀವು ಸಿಲ್ವರ್ ಜ್ಯುವೆಲರಿ ನೋಡ್ಬೋದು ಮತ್ತು ಫ್ಯಾನ್ಸಿ ಕಲೆಕ್ಷನ್ಸು ಅಂದರೆ designer piece imitation jewellery collections ಕೂಡ ನೋಡ್ಬೋದು. ಇದು ಅಷ್ಟೇ ನಿಮಗೆ ಕಂಪ್ಲೀಟಾಗಿ ಹೋಲ್ಸೇಲ್ ಪ್ರೈಸಲ್ಲಿ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ಅವೈಲೇಬಲ್ ಇರುತ್ತೆ. Because ಇವರೇ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಿಮಗೆ ಕಂಪ್ಲೀಟಾಗಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಲ್ಲೇ ಅವೈಲೇಬಲ್ ಇರುತ್ತೆ. ಪ್ರೈಸ್ ರೇಂಜ್ ಕೂಡ ಮೆನ್ಷನ್ ಮಾಡಿರ್ತಾರೆ. ವಿಡಿಯೋನ ಕಂಪ್ಲೀಟಾಗಿ ನೋಡೋದಕ್ಕೆ ಟ್ರೈ ಮಾಡಿ. ಇನ್ನು ಏನೇ ನೋಡಿದ್ರು ಕೂಡ ಇವ್ರ ಹತ್ರ ಕಲೆಕ್ಷನ್ಸು ಬಲ್ಕ್ ಕ್ವಾಂಟಿಟಿಲಿ ಕಲೆಕ್ಷನ್ಸ್ ಅವೈಲೇಬಲ್ ಇರುತ್ತೆ. ಬಲ್ಕ್ ಬೈಸ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋನ ಕಂಪ್ಲೀಟಾಗಿ ನೋಡೋದಕ್ಕೆ ಟ್ರೈ ಮಾಡಿ. ಬನ್ನಿ ಕಲೆಕ್ಷನ್ಸ್ ನೋಡ್ಕೊಳ್ಳೋಣ.
ನಮಸ್ತೆ ಮೇಡಮ್, ಚೆನ್ನಾಗಿದೆ ma'am.
ಹೇಗಿದ್ದೀರಾ ಸರ್? Okay, after long time ಮತ್ತೆ ವರಮಹಾಲಕ್ಷ್ಮಿ ಸ್ಪೆಷಲ್ ಕಲೆಕ್ಷನ್ಸ್ ವಿಡಿಯೋ.
ಹೌದು ಮ್ಯಾಮ್.
ಹೇಳಿ ಸರ್, ಏನೇನು ಹೊಸ ಕಲೆಕ್ಷನ್ಸ್ ಇದೆ, ಏನಿದೆ?
ಇದು ಮ್ಯಾಮ್ ನಮ್ಮಲ್ಲಿ ಲೇಟೆಸ್ಟ್ ಕಲೆಕ್ಷನ್ ನಕಾಸ್ ಆಗಿರ್ಬೋದು, CZ.
ಒಂದ್ಸಲ ಶಾಪ್ ನೇಮ್, ಹೊಸ ವ್ಯೂವರ್ಸ್ ಇರ್ತಾರೆ, ಒಂದ್ಸಲ ಶಾಪ್ ನೇಮ್ ಒಂದ್ಸಲ ಮೆನ್ಷನ್.
ಮ್ಯಾಮ್ ನಮ್ಮ ಅಂಗಡಿ ಹೆಸರು ಪ್ರಸಾದ್ ನಾವೆಲ್ಟೀಸ್ ಅಂತ. ನಮ್ಮದು South India's largest outlet ma'am.
Okay, jewellery collections ಅಲ್ಲಿ imitation and silver jewellery collections ಅಲ್ವಾ sir?
ಹೌದು ma'am, jewellery collections. ಹೌದು ma'am, imitation plus silver jewellery collections ಅಲ್ಲಿ ಸಿಗುತ್ತೆ.
ಓಕೆ ಓಕೆ, ಇವಾಗ ಒನ್ ಬೈ ಒನ್ ಕಲೆಕ್ಷನ್ಸ್.
ತೋರ್ಸೋಣ ಮ್ಯಾಮ್, Allrounder store ತೋರಿಸ್ತೀನಿ ಒಂದ್ಸರಿ ನೋಡಿ.
ಓಕೆ. ಹ್ಞೂ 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 ಇದೆಲ್ಲ ಸರ್ ಆಂಟಿಕ್ ಜ್ಯುವೆಲರಿ ಕಲೆಕ್ಷನ್ಸು.
ಹಾಂ ಹೌದು ಮ್ಯಾಮ್, ಆ್ಯಂಟಿಕ್ ನಕಾಸ್ ಜ್ಯುವೆಲ್ರಿ ಇದೆಲ್ಲ.
ಹಾಂ ಹಾಂ
ಇವೆಲ್ಲ ನಿಮಗೆ ಹಾರ ನೆಕ್ಲೆಸ್ ಕಾಂಬೋ ಥರ ಬೇಕಂದ್ರೆ ಕಾಂಬೋ ಥರನೂ ತೊಗೋಬೋದು, ಸಿಂಗಲ್ ಬೇಕಾ ಸಿಂಗಲ್ಲು ತೊಗೋಬೋದು ಮ್ಯಾಮ್.
ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ ಇವೆಲ್ಲ ಇವಾಗ ಬ್ರೈಡಲ್ಗೆ ಎಲ್ಲ ನಿಮಗೆ welcome ಸೆಟ್ಸ್ಗೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ತುಂಬಾ. ಬ್ರೈಡಲ್ ಮೇಕಪ್ ಆರ್ಟಿಸ್ಟ್ ಅವರೆಲ್ಲ ನಮ್ಮಲ್ಲಿ ತಗೊಂಡು ಹೋಗ್ತಾರೆ ಮ್ಯಾಮ್.
ಓಕೆ, ಬಲ್ಕ್ ಬೈಸ್ ಕಾಂಟ್ಯಾಕ್ಟ್ ಮಾಡ್ಬೋದು,
ಅವ್ರ ರೆಂಟಲ್, ಹೌದು, ಬಲ್ಕ್ ಪರ್ಚೇಸ್ ತಗೊಂಡು ಹೋಗ್ತಾರೆ. ಅವ್ರ ರೆಂಟಲ್ ಕೊಡೋದಕ್ಕೆ ನಿಮಗೆ ನಮ್ಮಲ್ಲಿ ತಗೊಂಡು ಹೋಗ್ತಾರೆ.
ಸಿಂಗಲ್ ಬೈಸ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ ಸೊ?
ಹೌದು ಮ್ಯಾಮ್, ಸಿಂಗಲ್ ಪೀಸಸ್ಗೂ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಡೈರೆಕ್ಟ್ ಸ್ಟೋರ್ ವಿಸಿಟ್ ಮಾಡಬೇಕಾಗುತ್ತೆ.
ವಿಡಿಯೋದಲ್ಲಿ ಇದರಲ್ಲಿ ಓನ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಅಷ್ಟೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇನ್ನು ಸುಮಾರು ಕಲೆಕ್ಷನ್ಸ್ ಇರುತ್ತಲ್ಲ.
ಹೌದು ಮ್ಯಾಮ್, ಸಿಲ್ವರ್ I mean ಹಾರಗಳಲ್ಲಿ ಬೇಕಂದ್ರೆ 1 lakh plus designs ಅಲ್ಲಿ ಸಿಗುತ್ತೆ ಹಾರ ನಿಮಗೆ ನಕಾಸಲ್ಲಿ.
1 lakh.
1 lakh plus design ಸಿಗುತ್ತೆ.
Wow, super.
Necklace ಅಲ್ಲಿ ತುಂಬಾ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್, ಮ್ಯಾಚಿಂಗ್ ಆಗಿ ಸಿಗುತ್ತೆ ನಿಮಗೆ.
ಹಾಂ ಹಾಂ ಇದೆಲ್ಲ ಬಂದ್ಬಿಟ್ಟು ಸೊ
ಮ್ಯಾಮ್, ಇವೆಲ್ಲ ನಕಾಸ್ ಅಂತಾರೆ. ನಕಾಸಲ್ಲಿ 3D emboss ಇದೆಲ್ಲ.
ಹಾಂ ಹಾಂ
ನಿಮಗೆ ಹಾರ ನೆಕ್ಲೆಸ್ ಮ್ಯಾಚಿಂಗ್ ಬೇಕಾ, ಮ್ಯಾಚಿಂಗ್ ಸಿಗುತ್ತೆ. ಕೋರಲ್ ಕಾನ್ಸೆಪ್ಟ್, ಲೇಟೆಸ್ಟ್ ಕೋರಲ್ ಕಾನ್ಸೆಪ್ಟ್ಸ್ ಅಲ್ಲಿ ಇದರಲ್ಲಿ ನೋಡಿ, ಕೋರಲ್ ಅಲ್ಲಿ ಇವೆಲ್ಲ ವೆರೈಟೀಸ್ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಡಾರ್ಕ್ ಗ್ರೀನ್ ಬಂದು ನಿಮಗೆ ವಿತ್ ಕೋರಲ್ ಕಾನ್ಸೆಪ್ಟ್ ಅಲ್ಲಿ ಇವಾಗ ಲೇಟೆಸ್ಟ್ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್.
ಹ್ಞೂ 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 ವಾವ್, ಬ್ಯೂಟಿಫುಲ್ ಆಗಿದೆ ಅಲ್ಲ. ಫಿನಿಶಿಂಗು ಅಷ್ಟೇ ತುಂಬಾ ನೀಟ್ ಆಗಿದೆ ಫಿನಿಶಿಂಗ್. ಇದೆಲ್ಲ ಸರ್ ಕುಂದನ್ ವರ್ಕ್?
ಹೌದು ಹೌದು ಮ್ಯಾಮ್, ಇದು ಪೋಲ್ಕೀಸ್ ಜಡಾ ಕಾನ್ಸೆಪ್ಟ್ ಅಂತಾರೆ.
ಹ್ಞೂ
ಜಡಾವಲ್ಲಿ ಇದೆಲ್ಲ ಗಜ್ರಿ ಚೈನ್ ಮ್ಯಾಮ್ ಇದು.
ಹ್ಞೂ ಹ್ಞೂ
ಅದರಲ್ಲಿ ಜಿಲೇಬಿ ಚೈನ್ ಅಂತಾರೆ ನಮ್ಮಲ್ಲಿ ಕನ್ನಡದಲ್ಲಿ.
ಹ್ಞೂ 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 ಹ್ಞೂ
ಅದರಲ್ಲಿ ನಿಮಗೆ ಜಡಾ ಕಾನ್ಸೆಪ್ಟ್ ಅಲ್ಲಿ ಇವೆಲ್ಲ ವೆರೈಟೀಸ್ ಮ್ಯಾಮ್ ಇವಾಗ.
ಇದೆಲ್ಲ ಜಡ ಕಾನ್ಸೆಪ್ಟ್ ಅಲ್ವಾ?
ಹೌದು ಮ್ಯಾಮ್, ಜಡಾ ಕಾನ್ಸೆಪ್ಟ್ ಅಲ್ಲಿ ಎಲ್ಲ ಜಿಲೇಬಿ ಡಿಸೈನ್ಸ್ ಅಲ್ಲಿ ಜಡಾ ಕಾನ್ಸೆಪ್ಟ್ ಮ್ಯಾಮ್. ಅದರಲ್ಲಿ ತುಂಬಾ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್, ನೋಡ್ಸ್ಬೋದು ನಿಮಗೆ.
ಅಂದ್ರೆ ನಿಮ್ಮ ಹತ್ರ ಓ ಜಿಲೇಬಿ ಕಾನ್ಸೆಪ್ಟ್.
ಆಲ್ಮೋಸ್ಟ್ ಜಿಲೇಬಿ ಡಿಸೈನ್ಸ್ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಒಂದು 20 to 25 design ಸಿಗುತ್ತೆ ಮ್ಯಾಮ್.
ಓ ಸೂಪರ್. ಏನು ಹೊಸ ಹೊಸ ಟ್ರೆಂಡ್ ಬರ್ತಾ ಇರುತ್ತಾ ನಿಮ್ಮ ಹತ್ರ? ಅದು ಅರೈವ್ ಆಗ್ತಾ ಇರುತ್ತೆ.
ನಿಮಗೆ ಎವ್ರಿ ಡೇ ನಿಮ್ಗೆ ಹೊಸ ಕಲೆಕ್ಷನ್ಸ್ ಕೊಡ್ಬೋದು ಮ್ಯಾಮ್. ನಮ್ಮಲ್ಲಿ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಪ್ರತಿ ಒಂದು ದಿವಸನೂ ನ್ಯೂ ನ್ಯೂ ಡಿಸೈನ್ಸ್ ಕೊಡ್ತೀನಿ ಮ್ಯಾಮ್ ನಮ್ಮಲ್ಲಿ.
ಹ್ಞೂ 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 ಹಾಂ ಹಾಂ ಓ ಬ್ಯೂಟಿಫುಲ್. ಇದೆಲ್ಲ ಬಂದ್ಬಿಟ್ಟು
ನಮ್ಮಲ್ಲಿ ಏನಂದ್ರೆ ಕಸ್ಟಮರ್ ಬಂದಿರೋರು ಹೇಳ್ತಾರೆ, ಸರ್ ನಿನ್ನೆ ನೋಡಿದಾಗ ಇದು ಇದ್ದೇ ಇರಲಿಲ್ಲ.
ಹಾಂ
ನಮ್ಮಲ್ಲಿ ಹೊಸ ಡಿಸೈನ್ ಪ್ರತಿ ದಿವಸನೂ ಹೊಸ ಡಿಸೈನ್. ನೋಡಿ, ಇವಾಗ ಕೋರಲ್ ಕಾನ್ಸೆಪ್ಟ್ ಆಗಿರ್ಬೋದು ಇದು.
ಹಾಂ ಹ್ಞೂ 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 ಹ್ಞೂ
ನೋಡಿ, ಕೃಷ್ಣ ಇದು ಕೊರಳು ಇದು ನೋಡ್ಬೋದು ನೀವು ಜೂಮ್ ಮಾಡಿ. ಪಿಕಾಕ್ ಬಂದು ವರ್ಕ್ಮನ್ಶಿಪ್ಗೆ ಡಿಫ್ರೆಂಟ್ ಆಗಿ ಯೂನಿಕ್. ನಮ್ಮಲ್ಲಿ ವರ್ಕ್ಮನ್ಶಿಪ್ಗೆ ಅಂತಾನೆ ಲೇಬರ್ಸ್ ಇಟ್ಕೊಂಡಿರ್ತೇವೆ ಮ್ಯಾಮ್.
ಹ್ಞೂ ಹ್ಞೂ
ಅವ್ರಿಗೆ ಡಿಫ್ರೆಂಟ್ ಯೂನಿಕ್ ಕಲೆಕ್ಷನ್ಸ್ ಮಾಡ್ಕೊಡ್ತಾರೆ. ಅದ್ರ ತಕ್ಕಂತೆ ನಮ್ಮಲ್ಲಿ ಡಿಸೈನರ್ ಪೀಸಸ್ ಮಾತ್ರ ಜಾಸ್ತಿ ಸಿಗುತ್ತೆ ಮ್ಯಾಮ್.
ಹ್ಞೂ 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 ಇದೆಲ್ಲ ಡಿಸೈನರ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ. ಇದೆಲ್ಲ ದೊಡ್ಡದು ಬರುತ್ತೆ.
ಹೌದು ಮ್ಯಾಮ್,
ಬ್ರೈಡಲ್ ಕಾನ್ಸೆಪ್ಟ್ ಸರ್ ಇದೆಲ್ಲ?
ಹೌದು ಮ್ಯಾಮ್. ಇದು ದಶಾವತಾರ ನೋಡ್ಸ್ಬೋದು ನಿಮ್ಗೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ದಶಾವತಾರ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಇದು ಕೃಷ್ಣ ಆಗಿರ್ಬೋದು, ಎಲ್ಲ ದಶಾವತಾರ ಫುಲ್ ಕಂಪ್ಲೀಟ್ ಸೆಟ್ ಇದೆ ಮ್ಯಾಮ್.
ಹ್ಞೂ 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 ಸೂಪರ್. ಇದು ಮೂರೆಳೆ ಸರ್ ಅದೆಲ್ಲ?
ಸ್ಟೆಪ್ ಬೈ ಸ್ಟೆಪ್ ಹಾರ ಮ್ಯಾಮ್ ಇವಾಗ.
ಓಕೆ, ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್? ಕೊಂಬ ತಗೋಬೇಕು?
ಮ್ಯಾಮ್, ನೆಕ್ಲೆಸ್ ಬಂದ್ರೆ ನಿಮಗೆ ಒಂದು ಸ್ಟಾರ್ಟಿಂಗ್ ಬಂದು ಒಂದು 250-300 ರುಪೀಸಿಂದ ಸ್ಟಾರ್ಟ್ ಆಗಿ ನಿಮಗೆ ನೆಕ್ಲೆಸ್ ಒಂದು 5,000 6,000 ವರೆಗೂ ಸಿಗುತ್ತೆ ಮ್ಯಾಮ್ ನೆಕ್ಲೆಸಸ್ ಅಲ್ಲಿ.
ಓಕೆ.
ಹಾರನೂ ಅಷ್ಟೇ, 1500 ಇಂದ ಸ್ಟಾರ್ಟ್ ಆಗಿ ನಿಮಗೆ ಅರೌಂಡ್ 15,000-16,000 ವರೆಗೂ ಬರೀ ಹಾರ ಸಿಗುತ್ತೆ ಮ್ಯಾಮ್.
ಓ ಸೂಪರ್. ಓಕೆ, then
ನಿಮಗೆ ಬೇಸಿಕ್ ಇಂದ ಹಿಡಿದು ಪ್ರೀಮಿಯಂ ವರೆಗೂ ನಮ್ಮಲ್ಲಿ ಎಲ್ಲ ಸಿಗುತ್ತೆ ಮ್ಯಾಮ್.
ಹ್ಞೂ ಹ್ಞೂ
ನಿಮಗೆ ಈ ತರ ಸಿಗೋದಿಲ್ಲ ಅಂತಿಲ್ಲ, ಎಲ್ಲ ತರ ಸಿಗುತ್ತೆ ಮ್ಯಾಮ್.
ಸಣ್ಣ ಸಿಂಗಲ್ ಲೈನ್ಸ್ ಚೈನಿಂದ ಹಾರದಿಂದ ನಿಮ್ಗೆ ಈ ಥರ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಬರುವಂತ ಹಾರ ಕಲೆಕ್ಷನ್ಸ್ ಕೂಡ ನೋಡ್ಬೋದು. ಅದರಲ್ಲೂ ದೊಡ್ಡ ದೊಡ್ಡ ಕಲೆಕ್ಷನ್ಸ್ ಇದೆಲ್ಲ. ಸೊ ಯಾವ ತರ ಬೇಕೋ ಆ ತರ ಕಲೆಕ್ಷನ್ಸ್. 1 lakh collections ಹಾರ ಎಲ್ಲ ಇದೆ.
1 lakh plus design ಸಿಗುತ್ತೆ ಮ್ಯಾಮ್.
1 lakh plus designs ಇದೆ ಅಂತ ಹೇಳಿದ್ರಲ್ವಾ? ಸೊ ಇದು ನೋಡಿ, ಇದೆಲ್ಲ 3D concept ಅಲ್ವಾ ಸರ್?
ಹೌದು ಮ್ಯಾಮ್, 3D concept ಅಲ್ಲಿ ಇವೆಲ್ಲ ಸಿಂಪಲ್ ಡಿಸೈನ್ಸ್ ಇರುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಸಿಂಪಲ್ ನೆಕ್ಲೆಸ್ ಬೇಕಾ ನೆಕ್ಲೆಸ್ ಆಗಿ ತಗೋಬೋದು, ಹಾರ ಬೇಕಾ ಹಾರ ಆಗಿ ತಗೋಬೋದು.
ಓಕೆ ಓಕೆ
ಇಲ್ಲ ನಿಮಗೆ ಬಾಲ್ಸ್ ಚೈನ್ ಇವಾಗ ಲೇಟೆಸ್ಟ್ ಟ್ರೆಂಡ್ ನಡೀತಾ ಇದೆ, ಈ ಥರ ಬಾಲ್ಸ್ ಚೈನ್ ಬೇಕಾ, ಬಾಲ್ಸ್ ಚೈನ್ ಬಂದು ಲಕ್ಷ್ಮೀ ಪೆಂಡೆಂಟು, ಅದರಲ್ಲಿ ಡಿಸೈನ್ಸ್ ಬೇಕಾ ಡಿಸೈನ್ಸ್ ಅಲ್ಲಿ ಸಿಗುತ್ತೆ ಮ್ಯಾಮ್.
ಹ್ಞೂ
ಬಾಲ್ಸ್ ಅಲ್ಲಿ ಬೇರೆ ಬೇರೆ ಡಿಸೈನ್ಸು ಸಿಗುತ್ತೆ ನಿಮಗೆ.
Okay, nice.
ಇದೆಲ್ಲ ಹಾರ ಕಾನ್ಸೆಪ್ಟ್ ಎಲ್ಲ ಬರುತ್ತೆ. ಇದು ನೋಡಿ, ಇದು ಕುಂದನ್ ವರ್ಕ ಸರ್, ಸ್ಟೋನ್ ವರ್ಕ?
ಹೌದು ಮ್ಯಾಮ್. ಜಡಾವ್ ಇದು. ಜಡಾವಲ್ಲಿ ನಿಮಗೆ ರೆಗ್ಯುಲರ್ ಜಡಾವ್ ಇದು. ಅದರಲ್ಲಿ ನಿಮ್ಗೆ ಪ್ರೀಮಿಯಂ ಜಡಾವ್ ಬೇಕಾ, ಪ್ರೀಮಿಯಂ ಜಡಾವಲ್ಲಿ ಸಿಗುತ್ತೆ.
ಹ್ಮ್ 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 ಇದು ಕೂಡ ರೆಗ್ಯುಲರ್ ಅನ್ಸುತ್ತೆ.
ಹೌದು ಮ್ಯಾಮ್, ಇವೆಲ್ಲ ರೆಗ್ಯುಲರ್ ಜಡಾವ್ ಇದೆ. ಅದರಲ್ಲಿ ನಿಮಗೆ ತ್ರೀ ಸ್ಟೆಪ್ ಹಾರ ಬೇಕಂದ್ರೆ ಈ ಥರ ತ್ರೀ ಸ್ಟೆಪ್ ಹಾರಲ್ಲಿ ನಿಮ್ಗೆ ಹೆವಿ ಹಾರ ಬೇಕು ಸರ್, ನಮಗೆ ಯೂನಿಕ್ ಕಲೆಕ್ಷನ್ ಬೇಕು, ಮದುವೆಗೆ ಡಿಫ್ರೆಂಟಾಗಿ ನೋಡ್ತಾ ಇದ್ದೀನಿ ಅಂಥವ್ರಿಗೆಲ್ಲ ಸಿಗುತ್ತೆ ಮ್ಯಾಮ್.
ಹ್ಮ್ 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 ಓಕೆ, ಇದೆಲ್ಲ ನೋಡಿ ತುಂಬಾನೇ ಯುನಿಕ್. ಸೊ ಈ ತರ ಕಲೆಕ್ಷನ್ಸ್ is choker ಅಲ್ವಾ?
ಹೌದು ma'am, heavy choker, bridal chokers ಎಲ್ಲ.
ಹ್ಮ್ ಹ್ಮ್ ಸರಿ ಸರಿ ಸರಿ.
ಈ ಜಡ ಪ್ರೀಮಿಯಂ ಲಕ್ಸುರಿ ಕಲೆಕ್ಷನ್ಸ್ ಇವೆಲ್ಲ ನಿಮಗೆಲ್ಲ ಪ್ರೀಮಿಯಂ ಜಡ ಕುಂದನ್ ಇರುತ್ತೆ ಮ್ಯಾಮ್ ನಿಮಗೆ.
ವಾವ್, ಬ್ಯೂಟಿಫುಲ್. ಎಷ್ಟು ಬ್ಯೂಟಿಫುಲ್ ಆಗಿದೆ ಸರ್ ಇದು. ಓಕೆ, ಇದೆಲ್ಲ ಪ್ರೀಮಿಯಂ ಕಲೆಕ್ಷನ್ಸ್ ಇರುತ್ತೆ.
ಹೌದು ಮ್ಯಾಮ್, ಅದರಲ್ಲಿ ತುಂಬ ಡಿಸೈನ್ಸ್ ಸಿಗುತ್ತೆ ಮ್ಯಾಮ್ ಇದರಲ್ಲಿ.
ಸೊ ಬೇಸಿಕ್ ಏನಾದ್ರು ಸಿಗ್ಬೋದಾ ನಮ್ಗೆ? ಅಂದ್ರೆ ಬೇಸಿಕ್ ಬಜೆಟ್ ಅಲ್ಲೂ ಹುಡುಕ್ತಾರೆ ಜನ.
ಹೌದು ಮ್ಯಾಮ್, ಬೇಸಿಕಲ್ಲಿ ಸಿಗುತ್ತೆ ಮ್ಯಾಮ್. ಬೇಸಿಕಲ್ ಬೇಕಾ ಬೇಸಿಕಲ್ ಸಿಗುತ್ತೆ, ಪ್ರೀಮಿಯಂ ಬೇಕಾ ಪ್ರೀಮಿಯಂ ಸಿಗುತ್ತೆ. ನಾನು ಹೇಳ್ದಿಲ್ಲ ma'am, ನಿಮಗೆ 200 rupees ಬೇಕಾ ನೆಕ್ಲೆಸ್ 200 ರುಪೀಸ್ ಅಲ್ಲಿ ಸಿಗುತ್ತೆ.
Customer requirement, according to customer requirement. Okay
20,000 rupees necklace ಬೇಕಾ 20,000 ಸಿಗುತ್ತೆ. According to your taste collection ಸಿಗುತ್ತೆ ಮ್ಯಾಮ್.
ಓಕೆ, ಯಾವ ಬೇಸ್ಡ್ ಅವ್ರು ಯಾವ ಕಸ್ಟಮರ್ ಬಂದ್ರು ರಿಸೀವ್ ಮಾಡ್ಬೋದು.
ರಿಸೀವ್ ಮಾಡ್ಬೋದು ಮ್ಯಾಮ್.
ಓಕೆ, ಇದೆಲ್ಲ ಸರ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಎಲ್ಲ?
ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ನಿಮಗೆ ಈ ತರ ಸಿಗೋದಿಲ್ಲ ಅಂತ ಸಿಗೋದಿಲ್ಲ. ನಮ್ಮ ಪ್ರೈಸು ಅಷ್ಟೇ ಮ್ಯಾಮ್, ನಾನು ಚಾಲೆಂಜ್ ಮಾಡಬಲ್ಲೆ, ನಿಮಗೆ ಮಾರ್ಕೆಟಲ್ಲಿ ಯಾರು ಕೊಡೋದಕ್ಕಾಗಲ್ಲ ಆ ಥರ ಪ್ರೈಸ್, ಆ ಥರ ಕಲೆಕ್ಷನ್ಸ್ ನಾನು ಕೊಡಬಲ್ಲೆ ಮ್ಯಾಮ್.
ಹಾಂ ಹಾಂ ಹ್ಞೂ ಹ್ಞೂ Wow, super. Okay, ಇದೆಲ್ಲ ಸರ್ ಬೀಡ್ಸ್ ವರ್ಕಿಂದು?
ಹೌದು ಮ್ಯಾಮ್, ಬೀಡ್ಸ್ ವರ್ಕ್. ನಿಮ್ಗೆ ಕಸ್ಟಮೈಸ್ ಬೇಕಾ ಕಸ್ಟಮೈಸು ಮಾಡಿಸ್ಕೊಡ್ಬೋದು ಮ್ಯಾಮ್. ನಮ್ಮಲ್ಲಿ ಬೀಡ್ಸ್ ನೇಪಾಳಿಂದ ತಂದಿದ್ದೆ, ಆ ಥರ ತಂದಿದ್ದೆ ಬೀಡ್ಸ್ ಅಂದರೆ ನಮ್ಮಲ್ಲಿ ಪೆಂಡೆಂಟ್ ತೊಗೊಂಡ್ರೆ ನಿಮ್ಗೆ ಕಸ್ಟಮೈಸ್ ಬೇಕಾ ಕಸ್ಟಮೈಸ್ ಮಾಡಿಸ್ಕೊಡ್ತೀನಿ ಮ್ಯಾಮ್.
ಹಾಂ ಹಾಂ
ನಿಮ್ಮ ಬೀಡ್ಸ್ಗೆ ನಾವು ಕಸ್ಟಮೈಸ್ ಮಾಡಿಸ್ಕೊಡ್ತೀವಿ. ನಮ್ಮಲ್ಲಿ ಡಿಸೈನರ್ಸ್ ಇರ್ತಾರೆ, ಆ ಡಿಸೈನ್ ತಕ್ಕಂತೆ ನಿಮ್ಮ ಬೀಡ್ಸ್ ತಕ್ಕಂತೆ ನಾನು ಕಸ್ಟಮೈಸ್ ಮಾಡಿಸ್ಕೊಡ್ಬೋದು ಮ್ಯಾಮ್.
ಓಕೆ, ಹಾಂ ಓಕೆ, ಅಂದರೆ ನಿಮ್ಮ ಹತ್ರ ಬೀಡ್ಸು ಸಿಗುತ್ತಾ?
ಹೌದು ಮ್ಯಾಮ್, ನಮ್ಮಲ್ಲಿ ಬೀಡ್ಸು ಸಿಗುತ್ತೆ ಬೇಕಂದ್ರೆ ನಿಮಗೆ.
ಇದೆಲ್ಲ ಜಡಾವಲ್ವಾ ಸರ್?
ಹೌದು ಮ್ಯಾಮ್, ಜಡಾ ಕುಂದನಲ್ಲಿ.
ಇದು ನೋಡಿ, ಬ್ಯೂಟಿಫುಲ್. ಓಕೆ, ಇದೆಲ್ಲ ಡಿಸ್ಪ್ಲೇ ಕಲೆಕ್ಷನ್ಸು.
ನೆಕ್ಸ್ಟ್ ನೋಡ್ತಾ ಇದೀವಿ Victorian ma'am.
ಹ್ಞೂ
ಇವಾಗ ಇವತ್ತು ನಾವು ಏನಂದ್ರೆ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಐಟಮ್ ತೋರ್ಸೋಣ ಅಂತ ಇವಾಗ ಬೇಸಿಕ್ ಜ್ಯುವೆಲ್ರಿ ಸ್ವಲ್ಪ ಒಂದ್ ಕಡೆಯಿಂದ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಏನಿದೆ ಅದನ್ನ ನೋಡ್ತಾ ಇದ್ದೀವಿ. ಹ್ಞೂ
ನಿಮ್ ಜ್ಯುವೆಲ್ರಿಗೆ ಸಪ್ರೇಟ್ ವಿಡಿಯೋ ಮಾಡ್ಸೋಣ ಮ್ಯಾಮ್ ಒಂದ್ ದಿವಸ.
ಹ್ಞೂ ಓಕೆ.
ಇವತ್ತು ಸುಮ್ಮನೆ ಬೇಸಿಕ್ ಹಾಗೆ ತೋರಿಸ್ತಾ ಇದೀನಿ ನಿಮ್ಗೆ. ಇದ್ರ ಯಾವ್ದ್ರಲ್ಲಿ ಬೇಕಂದ್ರೆ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಇವಾಗ ವಿಕ್ಟೋರಿಯನ್ ಅಲ್ಲಿ ನೋಡಿ, ಈ ತರ ನೋಡಿ, ನಿಮ್ ವೀವರ್ಸ್ ತೋರಿಸಿ, ಅವ್ರ ಕಸ್ಟಮರ್ ಖುದ್ದಾಗಿ ಅವ್ರು ನೋಡಿ ತಗೋಬಹುದು ಮ್ಯಾಮ್.
ಹ್ಞೂ
ನಮ್ಮಲ್ಲಿ ರೆಸ್ಟ್ರಿಕ್ಷನ್ಸ್ ಏನಿರೋದಿಲ್ಲ. ಇವಾಗ ಬೇರೆ ಕಡೆ ಹೋದ್ರೆ ನಮ್ಗೆ 5 ತೋರಿಸ್ತಾರೆ, 10 ತೋರಿಸ್ತಾರೆ, ನೆಕ್ಸ್ಟ್ ಕಸ್ಟಮರ್ ತಗೊಂತಾರ ಇಲ್ಲ ಬಿಟ್ಬಿಡ್ತಾರೆ ಕಸ್ಟಮರ್ನ, ಅವ್ರನ್ನ ಸೆಲೆಕ್ಷನ್ ಮಾಡಿಲ್ಲ ಅಂದ್ರೆ.
ಹ್ಞೂ ಹ್ಞೂ ಹೌದೌದೌದೌದು, ಸೆಲೆಕ್ಷನ್ ಸಿಗೋದಿಲ್ಲ ಅಂತ.
ನೋಡಿ ನಮ್ಮಲ್ಲಿ ಇವಾಗ ಒಂದ ಎಷ್ಟು ಡಿಸೈನ್ಸ್ ಬೇಕೋ ಅಷ್ಟು ಡಿಸೈನ್ಸ್ ಸಿಗತ್ತೆ ಮ್ಯಾಮ್ ನಮ್ಮಲ್ಲಿ.
ಎಷ್ಟು ವೆರೈಟೀಸ್ ಇರುತ್ತೆ. ಸರಿ ಸರಿ, ಓಕೆ. ಮತ್ತೆ ಎಲ್ಲ ಡಿಸ್ಪ್ಲೇನೇ ಇರುತ್ತಲ್ವಾ ಸರ್?
ಇವಾಗ ನೋಡಿ ಈ ತರ ಎವ್ರಿಥಿಂಗ್ ಡಿಸ್ಪ್ಲೇ ಇರುತ್ತೆ ಮ್ಯಾಮ್.
ನೋಡಿ ಯಾವ.
ಕಸ್ಟಮರ್ ಖುದ್ದಾಗಿ ನೋಡಿ ತಗೋಬಹುದು ಮ್ಯಾಮ್. ನೋಡಿ ಇವಾಗ ಕಾಂಬೋ ಬೇಕು ನನಗೆ ವಿಕ್ಟೋರಿಯನ್ ಅಲ್ಲಿ ಕಾಂಬೋ ಸಿಗುತ್ತೆ ನಿಮ್ಗೆ.
ಹ್ಞೂ ಓಕೆ,
ಈ ತರ ನಿಮ್ಗೆ ಕಲೆಕ್ಷನ್ಸ್ ಅವ್ರು ಖುದ್ದಾಗಿ ಕಸ್ಟಮರ್ ನೋಡಿ ತಗೋಬಹುದು ಮ್ಯಾಮ್ ನಿಮ್ಗೆ.
ವಾವ್. ಹ್ಞೂ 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 ಹ್ಞೂ
ಇಲ್ಲ ನನಗೆ ಪೆನೆಂಟ್ ಸೆಟ್ಸ್ ಬೇಕು ಸರ್, ಪೆನೆಂಟ್ ಸೆಟ್ಸ್ ನೋಡಿ, ವಿಕ್ಟೋರಿಯಾ ಜಡಾ ಪೆನೆಂಟ್ ಸೆಟ್ಸ್ ಇವೆಲ್ಲ ನೋಡಿ.
ಹ್ಞೂ ಹ್ಞೂ
ಪೆನೆಂಟ್ ಬೇಕು ಪೆನೆಂಟ್ಸು, ಪೆನೆಂಟ್ ಸೆಟ್ ಬೇಕು ಪೆನೆಂಟ್ ಸೆಟ್ಸ್, ಹಾಗೆ ಕಸ್ಟಮರ್ ಹೇಗ್ ಬೇಕೋ ಅವರು ಖುದ್ದಾಗಿ ನೋಡಿ ತಗೋಬಹುದು ನೋಡಿ.
ಇಯರಿಂಗ್ಸು. ಹ್ಞೂ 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 ಹ್ಞೂ
ನೆಕ್ಲೆಸಸ್ ಅಲ್ಲಿ ಬೇಕಾ ನೆಕ್ಲೆಸ್, ನೆಕ್ಲೆಸ್ ಅಲ್ಲಿ ಜಡಾವ್ ನೆಕ್ಲೆಸ್ ಅಲ್ಲಿ ನಿಮ್ಗೆ ಮೋರ್ ದೆನ್ 500 ಡಿಸೈನ್ ಸಿಗುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಬೇರೆ ಕಡೆ ಒಂದು 10-15 ಡಿಸೈನ್ ತೋರಿಸ್ತಾರೆ, ನಮ್ಮಲ್ಲಿ ನಾನು 500 ಡಿಸೈನ್ಸ್ ನಾನು ಒಂದೇ ಕಡೆ ತೋರಿಸ್ಬಲ್ಲೆ ಮೇಡಮ್ ನಾನು ಜಡಾವಲ್ಲಿ.
ವಾವ್, ಸೂಪರ್.
ನೋಡಿ.
ಮತ್ತೆ ಕಲೆಕ್ಷನ್ಸ್ ಎಲ್ಲ ತುಂಬಾ ಪ್ರೀಮಿಯಂ ನೀಟ್ ಕಲೆಕ್ಷನ್ಸ್ ಇದೆ ಸರ್. ಹೌದು.
ಹೌದು ಮ್ಯಾಮ್, ಎಲ್ಲ ಲಕ್ಸುರಿ ಡಿಸೈನ್ಸ್ ಇರುತ್ತೆ, ಇವೆಲ್ಲ ಲಕ್ಸುರಿ ಕಲೆಕ್ಷನ್ಸ್ ಇರುತ್ತೆ ನಮ್ಮಲ್ಲಿ.
ಹ್ಮ್ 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 ಹ್ಮ್
ನಮ್ ಬೇಸಿಕ್ ನಮ್ಮಲ್ಲಿ ಕಸ್ಟಮರ್ ಏನಂತಾರೆ, ನನಗೆ ₹1 ಜಾಸ್ತಿ ಆದ್ರೂ ಸರ್ ನನ್ನ ಕಲೆಕ್ಷನ್ ಚೆನ್ನಾಗಿರ್ಬೇಕು, ಡಿಸೈನ್ ಯಾರು ಹಾಕೊಂಡಿರ್ಬಾರ್ದು, ಆ ಥರ ಡಿಸೈನ್ ಯೂನಿಕ್ ಡಿಸೈನ್ ಬೇಕು ಅಂತಾರಲ್ಲ ಸರ್, ಅಂಥವ್ರಿಗೆ ನಮ್ಮ ಅಂಗಡಿ ಏಳ್ ಮಾಡಿಸಿದಂಥ ಅಂಗಡಿ ಆಗಿರುತ್ತೆ.
ಹ್ಮ್ ಯುನಿಕ್ ಕಲೆಕ್ಷನ್ಸ್ ಬೇಕು. ಹ್ಮ್
ನೋಡಿ, ಕಾಂಬೋ ಬೇಕಾ ಕಾಂಬೋ ತಗೋಬೋದು.
ಹ್ಮ್
ಇಲ್ಲ ಮೇಡಮ್ ಬ್ಯಾಂಗಲ್ಸ್ ನೋಡ್ತಿದ್ದೀರಾ, ನೋಡಿ ಬ್ಯಾಂಗಲ್ಸ್ ಕಲೆಕ್ಷನ್ಸ್, CZ bangles ನೋಡಿ.
ಹ್ಮ್ ಬಾ ಬ್ಯಾಂಗಲ್ಸ್ ಎಲ್ಲ.
ನನಗೆ 2-4 ಅಲ್ಲಿ ಬೇಕು, ನೀನು 2-4 ಅಲ್ಲಿ ನೀವೇ ನೋಡ್ಬೋದು. ಖುದ್ದಾಗಿ ಒಂದು 1000 1500 ಡಿಸೈನ್ ಹಾಕಿದ್ದೀನಿ ಇಲ್ಲಿ.
1500 ಡಿಸೈನ್.
ಆರಾಮಾಗಿ ನೀವು ನೋಡಿ, ನೀವು ಕಲೆಕ್ಷನ್ ನಿಮ್ಗೆ ಇಷ್ಟ ಬಂದಿದ್ದು ನೋಡಿ ತಗೋಬೋದು. ಇಲ್ಲ ನನಗೆ 2-4 ಆಗೋದಿಲ್ಲ, 2-6 ಬೇಕು, 2-6 ಅಲ್ಲಿ ನೀವು ನೋಡ್ಬೋದು.
ಹ್ಮ್ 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 ಅದು ಕೂಡ ಯುನಿಕ್ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಇರುತ್ತೆ. ಓಕೆ.
ಎಲ್ಲ ಥರದ್ದು ಸಿಗುತ್ತೆ ಮ್ಯಾಮ್ ನಿಮಗೆ. ಇಲ್ಲ ನನಗೆ ಸರ್ ನಾನು 2-4 ಅಲ್ಲಿ ಬೇಡ, 2-8 ಬೇಕು ನನ್ನ ಸೈಜು, 2-8 ಅಲ್ಲಿ ಸಿಗುತ್ತೆ ಕಲೆಕ್ಷನ್ಸ್.
3 8 2 8 ಓಕೆ ಸರಿ.
2-8 ಎಲ್ಲ ಸೈಜಸ್ಸಲ್ಲಿ ಎಲ್ಲ ಕಲೆಕ್ಷನ್ಸು ಸಿಗುತ್ತೆ ಮ್ಯಾಮ್.
ಇದು ಹ್ಮ್ ಹ್ಮ್ ಹ್ಮ್
ಇಲ್ಲ ಸರ್ ನನಗೆ ಮ್ಯಾಟ್ ಫಿನಿಶಿಂಗ್ ಬೇಕು, ಮ್ಯಾಟ್ ಫಿನಿಶಿಂಗ್ ಕಲೆಕ್ಷನ್ ನೋಡಿ ಮ್ಯಾಮ್.
ಹ್ಮ್ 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 ಹ್ಮ್
2-4 ಇದೆ, 2-6 ಇದೆ, 2-8 ಇದೆ, ಎಲ್ಲ ಥರ ವೆರೈಟೀಸಲ್ಲಿ ಎಷ್ಟು ಪೀಸಸ್ ಬೇಕಾ ಮ್ಯಾಮ್. ಇದರಲ್ಲಿ ನನಗೆ 10 ಪೀಸ್ ಬೇಕು, 10 ಪೀಸ್ ಸಿಗುತ್ತೆ. 20 ಪೀಸ್ ಬೇಕು, 20 ಪೀಸ್ ಸಿಗುತ್ತೆ.
ಅಂದರೆ
ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಕ್ವಾಂಟಿಟಿ ಎಷ್ಟು ಬೇಕು ಸಿಗುತ್ತೆ ಮ್ಯಾಮ್.
ಮೀನ್ಸ್ ಬಲ್ಕ್ ಬಯರ್ಸ್, ಬುಟಿಕ್ ಇಟ್ಟವರು, ಎನಿ ಕಸ್ಟಮರ್ಸ್.
ಹೌದು ಮ್ಯಾಮ್, ಬಲ್ಕ್ ಬಯರ್ಸ್ ಬೇಕಂದ್ರೆ ನಮ್ಮ ಫ್ಯಾಕ್ಟ್ರಿ ಔಟ್ಲೆಟ್ ಪಕ್ಕದಲ್ಲೇ ಇದೆ, ನಾವು ಕರ್ಕೊಂಡು ಹೋಗ್ತೀವಿ, ಫ್ಯಾಕ್ಟ್ರಿ ಔಟ್ಲೆಟ್ಗೆ ಕರ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ನೋಡಿ ಕ್ಲಿಪ್ಸಲ್ಲಿ ನೋಡ್ಬೋದು ನಿಮಗೆ ಎಲ್ಲ ಮದುವೆಗೆ ಏಳು ಮಾಡಿಸಿದಂತ ಇರುತ್ತೆ ಮ್ಯಾಮ್.
ಹ್ಮ್
ನಿಮಗೆ ರೆಗ್ಯುಲರ್ ಎಲ್ಲ ಕಡೆನೂ ಸಿಗುತ್ತೆ ಮ್ಯಾಮ್. ಈ ಥರ ಯೂನಿಕ್ ಕಲೆಕ್ಷನ್ಸ್ ಎಲ್ಲಿ ಸಿಗೋದಿಲ್ಲ.
ಹ್ಮ್
ಆ ಥರ ಯೂನಿಕ್ ಕಲೆಕ್ಷನ್ ಹುಡುಕ್ತಾ ಇರೋರಿಗೆ 100% ನಿಮಗೆ ವಿತ್ ಸ್ಯಾಟಿಸ್ಫ್ಯಾಕ್ಷನ್ ಹೋಗ್ತಾರೆ ಮ್ಯಾಮ್ ನಿಮಗೆ.
ಓಕೆ ಓಕೆ
ನೋಡಿ ಮ್ಯಾಮ್, ನಮ್ಮಲ್ಲಿ ಜಡೆ ಬೇಕಂದ್ರೆ ಜಡೆಯಲ್ಲೇ ಅಷ್ಟೇ ಮ್ಯಾಮ್, ಮೋರ್ ದೆನ್ ನಿಮಗೆ 350-400 ಡಿಸೈನ್ ಸಿಗುತ್ತೆ ಮ್ಯಾಮ್ ಜಡೆ, ಲಾಂಗ್ ಜಡೆ.
ಹ್ಮ್ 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 ಯಾವ್ದು ಕುಂದನ್ ಬೇಕಾ?
ಹೌದು, ಮ್ಯಾಟು, ನಕಾಸು, ಕುಂದನ್ನು ಎಲ್ಲ ಥರ ವೆರೈಟೀಸಲ್ಲಿ ಜಡೆ 350+ ಡಿಸೈನ್ ಸಿಗುತ್ತೆ ಮ್ಯಾಮ್.
ಕುಂದನ್ ಇದೆ. ಮ್ಯಾಟ್, ವಾವ್, ಬ್ಯೂಟಿಫುಲ್ ಆಗಿದೆ ಅಲ್ಲ? ಹಾಂ ಹಾಂ ಹ್ಮ್ ಹ್ಮ್
ಕುಚ್ಚು ಅಷ್ಟೇ ಮ್ಯಾಮ್, ನಮ್ಮಲ್ಲಿ ಮಾರ್ಕೆಟಲ್ಲಿ ನೀವು ಕುಚ್ಚೋದ್ರೆ ಒಂದು 500 ಡಿಸೈನ್ಸ್ ಕೊಡುವಂಥ ಅಂಗಡಿ ಯಾವುದೂ ಇಲ್ಲ ಮ್ಯಾಮ್ ನಮ್ಮ ಅಂಗಡಿ ಬಿಟ್ಟು.
ಹ್ಮ್ ಓ ಸೂಪರ್.
500+ ಡಿಸೈನ್ ಸಿಗುತ್ತೆ ಬರೀ ಕುಚ್ಚಲ್ಲೇ ನಿಮಗೆ.
ಹ್ಮ್ ಹ್ಮ್ One of the best shop.
ಇವೆಲ್ಲ ಏನು ತೋರಿಸ್ತಾ ಇರೋದು ಶಾಂಪಲ್ ಮಾತ್ರ ಮ್ಯಾಮ್, ನಿಮ್ಗೆ ಇನ್ನೂ ಡಿಸೈನ್ಸ್ ತುಂಬ ಬೇಕಾದಷ್ಟು ಸಿಗುತ್ತೆ ನಿಮಗೆ.
Okay.
ನೋಡಿ ಜಡೆ ನಿಮಗೆ ಬೀಟ್ಸ್ ಅಲ್ಲಿ ಕಲೆಕ್ಷನ್ಸ್ ಬೇಕಂದ್ರೆ ನೋಡಿ ಈ ಥರ ಕಸ್ಟಮೈಸ್ ಯಾವ್ದನ್ನ ಬೇಕಂದ್ರೆ ಮಾಡಿಸ್ಕೊಡ್ಬೋದು.
ಹ್ಮ್ ಹ್ಮ್
ಇಲ್ಲ ರೆಡಿ ಇರೋದೇ ಬೇಕು ಸರ್ ನಮಗೆ ಅಂದರೆ ರೆಡಿ ಇರೋದು ತಗೋಬೋದು ಮ್ಯಾಮ್.
ಇದು ನೋಡಿ ಏನು ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಪರ್ಲ್ ವರ್ಕ್ ಎಲ್ಲ ಆಗಿರುವಂಥದ್ದು ವಿತ್ 3D finishing ಅಲ್ವಾ ಇದೆಲ್ಲ?
ಹೌದು ಮ್ಯಾಮ್.
ನೈಸ್. ಒಂದೊಂದು ತುಂಬಾ ಚೆನ್ನಾಗಿದೆ. ಓಕೆ.
ಇಲ್ಲ ಜಡೆ ಬಿಲೆಯಲ್ಲಿ ನೋಡ್ತಿದ್ದೀರಾ, ಜಡೆ ಬಿಲೆಯಲ್ಲಿ ಸಿಗುತ್ತೆ ನಿಮ್ಗೆ ವೆರೈಟೀಸು.
ಇದು ನೋಡಿ,
ನೋಡಿ ಇವೆಲ್ಲ ಜಡೆ ಬಿಲೆ ಎಷ್ಟು ಯೂನಿಕ್ ಆಗಿರುತ್ತೆ, ವಿತ್ ಪೆನೆಂಟ್ ಬಂದು ಜಡೆ ಬಂದಿರೋದು.
ಖಂಡಿತ ಇದೆಲ್ಲ ಯುನಿಕ್ ಆಗಿದೆ. ಇದು ಶಾರ್ಟ್ ಹೇರ್ಸ್ಗೆ
ಹೌದು ಮ್ಯಾಮ್, ಕ್ಲಿಪ್ ಇದು, ಹೇರ್ ಕ್ಲಿಪ್ ಇದು.
ಓ ಕ್ಲಿಪ್ ಅಷ್ಟೇನಾ?
ಹೌದು ಮ್ಯಾಮ್, ಹೇರ್ ಕ್ಲಿಪ್.
ಓಕೆ, ನಾವೇ ಮಾಡ್ಕೋಬೋದು. ಇದು ಅಷ್ಟೇ.
ಹೌದು, ಇದು ಜಡೆ ಮ್ಯಾಮ್, ಇದು ಜಡೆ, ಇದು ಹೇರ್ ಕ್ಲಿಪ್ ಬರುತ್ತೆ.
ಇದೆಲ್ಲ ಕ್ಲಿಪ್ಪೇ ಅನ್ಸುತ್ತಲ್ವಾ ಸರ್? ಇದು ಜಡೆ. ಹಾಂ ಹಾಂ ಓಕೆ,
ಇದರಲ್ಲಿ ಹೇರ್ ಕ್ಲಿಪ್ಪಲ್ಲಿ ಡಿಸೈನ್ಸ್ ಬೇಕಾ ತೆಗೆ ಸಿಗುತ್ತೆ ನಿಮಗೆ
ಸೂಪರ್. ಇದರಲ್ಲಿ ನಮಗೆ ಅಂದಾಜು ಏನು ಪ್ರೈಸ್ ಎಲ್ಲ ಸಿಗುತ್ತೆ ಸರ್?
ಮ್ಯಾಮ್. ಜಡೆ ಎಲ್ಲ ಬಂದು ನಿಮ್ಗೆ ಈ ಥರ ಯೂನಿಕ್ ಕಲೆಕ್ಷನ್ಸ್ ಬೇಕಂದ್ರೆ ನಿಮಗೆ 2000, 1500, 1600 ಇಂದ ಸಿಗುತ್ತೆ ಮ್ಯಾಮ್ ವೆರೈಟೀಸ್.
ಪ್ರೀಮಿಯಮ್ ಅಲ್ಲ? ಹ್ಞೂ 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 ಇಯರಿಂಗ್ಸ್ ಕಲೆಕ್ಷನ್ಸು, ಜುಮ್ಕಾ ಕಲೆಕ್ಷನ್ಸು.
ಹೌದು ಮ್ಯಾಮ್, ಜುಮ್ಕಾಸಲ್ಲಿ ತುಂಬ ಕಲೆಕ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಜುಮ್ಕಾಸ್ ಆಗಿರ್ಬೋದು, ನಿಮಗೆ ಸಿಂಪಲ್ ಸ್ಟೆಟ್ಸ್ ಬೇಕಾ ಸಿಂಪಲ್ ಸ್ಟೆಟ್ಸಲ್ಲಿ ಸಿಗುತ್ತೆ ಕಲೆಕ್ಷನ್ಸು. ಹೀಗೆ ಯೂನಿಕ್
ಹ್ಞೂ
ನೋಡಿ, ಈ ಥರ ರೋಡಿಯಂ ಬೇಕಾ ರೋಡಿಯಮಲ್ಲಿ ನೀವು ಬಂದು ಕಸ್ಟಮರ್ ಬಂದು ಖುದ್ದಾಗಿ ಅವ್ರು ನೋಡಿ ತೊಗೋಬೋದು ಮ್ಯಾಮ್.
ಹ್ಞೂ ಹ್ಞೂ
ಇಲ್ಲ ಸರ್, ನಾನು ಫಂಕ್ಷನ್ ವೇರ್ ಮಾಡ್ತಿದ್ದೀನಿ, ಫಂಕ್ಷನ್ ವೇರ್ ಹೆವಿ ಹೆವಿ ಬೇಕು, ಹೆವಿ ಹೆವಿನೂ ಸಿಗುತ್ತೆ ವಿಕ್ಟೋರಿಯನ್ ಯೂನಿಕ್ ಕಲೆಕ್ಷನ್ಸ್.
ಹ್ಞೂ ಓಕೆ
ಇಲ್ಲ ಮ್ಯಾಟ್ ಫಿನಿಶಿಂಗಲ್ಲಿ ಬೇಕಾ, ಮ್ಯಾಟ್ ಫಿನಿಶಿಂಗಲ್ಲಿ ಹೆವಿ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ.
ಸರ್, ಆನ್ಲೈನ್ ಶಾಪಿಂಗ್ ಏನಾರ ಕೊಡ್ತೀರಾ? ಏನು ಯಾವ ಥರ?
ಮೇಡಮ್, ನಮ್ಮಲ್ಲಿ ಈವ್ನಿಂಗ್ ಟೈಮ್ ಕಾಲ್ ಮಾಡಿದ್ರೆ ವಿಡಿಯೋ ಕಾಲ್ ಅವ್ರಿಂದ ಅರೇಂಜ್ ಮಾಡ್ಕೊಡ್ಬೋದು ಮ್ಯಾಮ್.
ಹ್ಞೂ ಹ್ಞೂ
ಆನ್ಲೈನ್ ಶಾಪಿಂಗ್ ಇರೋದಿಲ್ಲ ನಮ್ಮಲ್ಲಿ, ಯಾಕಂದ್ರೆ ಫ್ಯಾಕ್ಟ್ರಿ ಔಟ್ಲೆಟ್ ಪ್ರತಿ ದಿವಸನೂ ಹೊಸ ಹೊಸ ಡಿಸೈನ್ ಇರೋದ್ರಿಂದ ನಾವು ಆನ್ಲೈನ್ ಮಾಡೋದಕ್ಕೆ ಆಗೋದಿಲ್ಲ ಮ್ಯಾಮ್.
ಹ್ಞೂ ಹಾಂ ಹಾಂ then
so ನಿಮಗೆ ಬೇಕಾ ವಿಡಿಯೋ ಕಾಲ್ ಅರೇಂಜ್ ಮಾಡ್ಬೋದು ಬೇಕು ಅಂದಾಗ.
ಹಾಂ ಹಾಂ
ಜೆನ್ಯೂನ್ ಕಸ್ಟಮರ್ಸ್ಗೆ ವಿಡಿಯೋ ಕಾಲ್ ಬೇಕಂದ್ರೆ ವಿಡಿಯೋ ಕಾಲ್ ಅರೇಂಜ್ ಮಾಡಿಬಿಟ್ಟು 6 o'clock ಮೇಲೆ ನಿಮ್ಗೆ ತೋರಿಸ್ಬಿಟ್ಟು ಯಾವ್ದು ಬೇಕೋ ನೋಡಿ ಪರ್ಚೇಸ್ ಮಾಡ್ಬೋದು.
ಪರ್ಚೇಸ್ ಮಾಡ್ಬೋದು. ಹ್ಞೂ ಹ್ಞೂ ಮಿನಿಮಮ್ ಆನ್ಲೈನ್ ಪರ್ಚೇಸಿಂಗ್ ಏನು ಪರ್ಚೇಸಿಂಗ್ ಇರಬೇಕು?
ಮ್ಯಾಮ್, ಆನ್ಲೈನ್ ಪರ್ಚೇಸಿಂಗ್ ಮಿನಿಮಮ್ ಅಂತ ಏನಿಲ್ಲ ಮ್ಯಾಮ್, ಬಟ್ ಸೆಲೆಕ್ಷನ್ ಮಾಡಿ ಪರ್ಚೇಸ್ ಮಾಡೋ ಸುಮ್ಮನೆ ಇವತ್ತು ನೋಡ್ತೀನಿ ನಾಳೆ ತಗೊಂತೀನಿ ಅನ್ನೋರಿಗೆಲ್ಲ, ಜೆನ್ಯೂನ್ ಇವಾಗ ಬೇಕು ಅನ್ನೋರಿಗೆ 100% ಮಾಡಿಸ್ಕೊಡ್ಬೋದು ಮ್ಯಾಮ್.
ಪರ್ಚೇಸ್ ಸೆಲೆಕ್ಷನ್ ಮಾಡಿ ಪರ್ಚೇಸ್ ಮಾಡಬೇಕು ಅವರು. ಓಕೆ.
ಜುಮ್ಕೀಸಲ್ಲಿ ಬೇಕಾ ನೋಡಿ, ಜುಮ್ಕೀಸಲ್ಲಿ ಫುಲ್ ಕಲೆಕ್ಷನ್ಸ್ ಇದೆ.
ಹ್ಞೂ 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 ಓಕೆ.
ಇಲ್ಲ ಬೀಟ್ಸ್ ಮಾಲಲ್ಲಿ ನೋಡ್ತೀರಾ, ಸಿಂಗಲ್ ಡೈಲಿ ಯೂಸ್ಗೆ ಚೈನ್ಸು, ಕರಿಮಣಿ ಚೈನು, ಸಿಂಪಲ್ ಕರಿಮಣಿ ಚೈನು ಡೈಲಿ ಯೂಸ್ಗೆ ಈ ಥರ ಬೇಕಾ, ಈ ಥರ ಅಲ್ಲಿ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಇದೆಲ್ಲ ಬೀಡ್ಸ್ ಕಲೆಕ್ಷನ್ಸ್.
ನೋಡಿ, ಈ ಥರ ಪರ್ಲ್ ಮಾಲ ಆಗಿರ್ಬೋದು, ಇವಾಗ ಲೇಟೆಸ್ಟ್ ಸುತ್ತಿರೋ ಥರ ಪರ್ಲ್ ಮಾಲ, ಈ ಥರ ಬೀಟ್ಸ್ ಮಾಲ, ಬೀಟ್ಸ್ ಕಲೆಕ್ಷನ್ಸ್ ಅಲ್ಲಿ ಈ ಥರ ಇವೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ಅಲ್ಲಿ ತುಂಬ.
ಹ್ಞೂ ಹ್ಞೂ
ಇಲ್ಲ 2 ಸ್ಟೆಪ್ ಬೇಕು, 3 ಸ್ಟೆಪ್ ಬೇಕು, ಅದೆಲ್ಲ ವೆರೈಟೀಸು ಸಿಗುತ್ತೆ ಮ್ಯಾಮ್.
ಹ್ಞೂ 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 ಓಕೆ. ಇದು ಕೂಡ ಅಷ್ಟೇ, ಎಲ್ಲ ಎಲ್ಲ ಏನು ಮುಟ್ಟಿದ್ರು ನಿಮಗೆ ಯೂನಿಕ್ ಆಗಿ ಇರುತ್ತೆ ಕಲೆಕ್ಷನ್ಸ್. ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ.
ಏನಂದ್ರೆ ಒಂದು ವಿಡಿಯೋಲಿ ನಮ್ಗೆ ಎಲ್ಲ ಕಲೆಕ್ಷನ್ ನಮ್ಗೆ ಫುಲ್ ಕಂಪ್ಲೀಟ್ ಸ್ಟೋರ್ ನೋಡೋದಕ್ಕಾಗೋದಿಲ್ಲ, ಮೇಲ್ ಮೇಲ್ ತೋರಿಸ್ತಾ ಇದ್ದೀನಿ.
ಕಲೆಕ್ಷನ್ ಕವರ್ ಮಾಡೋಕೆ ಆಗತ್ತೆ. ಹ್ಞೂ
ಒಂದು ದಿವಸ ಯೂನಿಕ್ ಆಗಿ ಒಂದು ನೆಕ್ಸ್ಟ್ ಒಂದೊಂದು ಜ್ಯುವೆಲ್ರಿಗೂ ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡ್ಸೋಣ ma'am.
Okay sir, okay.
Okay
So ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಬಂದರೆ ಏನಿದೆ?
ಮ್ಯಾಮ್, ಇದು ಕುಂದನ್ ವೆರೈಟೀಸ್ ಮ್ಯಾಮ್. ಇದು ಉಲ್ಟಾ ಐಡಿ, ರಿವರ್ಸ್ ಐಡಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಗಾಗ್ರಾಗೆ ಎಲ್ಲದಕ್ಕೂ ಮ್ಯಾಚಿಂಗ್ ನೋಡ್ಬೋದು ಮ್ಯಾಮ್.
ಹ್ಞೂ ಹ್ಞೂ
ಇದರಲ್ಲಿ ತುಂಬ ಕಲೆಕ್ಷನ್ ಸಿಗುತ್ತೆ.
ಓಕೆ.
ಬಂದರೆ ನೀವು ಡೈರೆಕ್ಟಾಗಿ ಕಲೆಕ್ಷನ್ಸ್ ಎಲ್ಲ ನೋಡ್ಸ್ಕೊಡ್ತೀನಿ ಮ್ಯಾಮ್. ಇದು
ವಾವ್, ಇದು ಕೂಡ ಸಿಸೆಟ್ ಸ್ಟೋನಿಂದ ಸರ್?
ಹೌದು ಮ್ಯಾಮ್, CZ ಸ್ಟೋನಲ್ಲಿ ಇವಾಗ ನೋಡಿ ಬ್ಲೂ ಕಲರ್ ಆಗಿರ್ಬೋದು, ಯೆಲ್ಲೋ ಕಲರ್ ಆಗಿರ್ಬೋದು, ಈ ಥರ ಕಲರ್ಸ್ ಎಲ್ಲಿ ಸಿಗೋದಿಲ್ಲ, ಅಂತ ಕಲರ್ಸ್ ಎಲ್ಲ ಸಿಗತ್ತೆ ಮ್ಯಾಮ್ ನಿಮಗೆ.
ಹೌದಾ? ಹ್ಞೂ ಹ್ಞೂ ಗ್ರೇ. ಹ್ಞೂ ಹೌದು, ಸೆಟ್ ಆಫ್ ಕಲರ್ಸ್. ಓಕೆ. ಹ್ಞೂ ಹ್ಞೂ
ಈ ಥರ ಕಾಂಬೋಸ್ ಬೇಕಾ, ಕಾಂಬೋಸು ಬ್ರೈಡಲ್ಗೆ. ಇವಾಗ ನಂಗೆ ಪಾರ್ಲರ್ ಇಟ್ಟಿದ್ದೀನಿ, ನಾನು ರೆಂಟಲ್ ಸ್ಟೋರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂಥವ್ರಿಗೆಲ್ಲ ನಿಮಗೆ ಫುಲ್ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್ ನಮ್ಮಲ್ಲಿ.
ಹ್ಞೂ ಓಕೆ ಸರ್, ನೀವೇ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಕಂಪ್ಲೀಟ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಲ್ಲಿ ಅವೈಲೇಬಲ್ ಇರುತ್ತೆ ನನ್ನ ಫಾಲೋವರ್ಸ್ಗೆ.
ಹೌದು ಮ್ಯಾಮ್, ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಸ್ಸಲ್ಲೇ ಅವೈಲೇಬಲ್ ಇರುತ್ತೆ ನಿಮಗೆ.
ಹಾಂ ಹಾಂ
ನಾನು ಸ್ಟೋರ್ ಮಾಡ್ತಿದ್ದೀನಿ, ನಾನು ಬ್ಯೂಟಿ ಪಾರ್ಲರ್ ಮಾಡ್ತಿದ್ದೀನಿ, ನಾನು ರೆಂಟಲ್ ಕೊಡಬೇಕು ಅಂದ್ಕೊಂಡಿದ್ದೀನಿ, ಹೊಸ ಸ್ಟೋರ್ ಮಾಡ್ತೀನಿ ಅಂಥವ್ರು ಬಂದರೆ ನಿಮ್ಗೆ 100% ಎಲ್ಲಿ ಸಿಗೋದಿಲ್ಲ ಅಂತ ಕಲೆಕ್ಷನ್ಸು, ಅಷ್ಟು ಯೂನಿಕ್ ಡಿಸೈನ್ ಸಿಗುತ್ತೆ ಮ್ಯಾಮ್ ನಿಮಗೆ.
ಹ್ಞೂ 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 ಅಷ್ಟು ರೀಸನಬಲ್ ಪ್ರೈಸಲ್ಲೇ ಇರುತ್ತೆ.
ಹೌದು ಮ್ಯಾಮ್, ರೀಸನಬಲ್.
ಓಕೆ.
ನಮ್ಮಲ್ಲಿ ಪ್ರೈಸ್ ಗ್ಯಾರಂಟಿ ಇರುತ್ತೆ ಮ್ಯಾಮ್. ನಾನು ಚಾಲೆಂಜ್ ಮಾಡ್ತೀನಿ, ನನ್ನ ಪ್ರೈಸಸ್ಗೆ ಎಲ್ಲಾದರೂ ಸಿಕ್ಕಿದ್ರೆ ನಿಮ್ಗೆ 100% ರಿಫಂಡ್ ಮಾಡ್ತೀನಿ ಮ್ಯಾಮ್.
ಹಾಂ ಹಾಂ ಓ ಸೂಪರ್ ಅಲ್ವಾ?
ಅಷ್ಟು ಪ್ರೈಸ್ ಚಾಲೆಂಜ್ ಇರುತ್ತೆ ಮ್ಯಾಮ್ ನಮ್ಮಲ್ಲಿ.
ಹ್ಞೂ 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 ನೈಸ್. ಎಲ್ಲ ಕಲೆಕ್ಷನ್ಸು ಸೂಪರ್ ಆಗಿದೆ ಸರ್. ಇದೆಲ್ಲ ಸ್ಟೋನ್ ವರ್ಕ್ ಕಲೆಕ್ಷನ್ಸ್.
ಹೌದು ಮ್ಯಾಮ್, ಸ್ಟೋನ್ ವರ್ಕ್ ಕಲೆಕ್ಷನ್ಸ್ ಇರುತ್ತೆ ನೋಡಿ.
ಹ್ಞೂ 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 ಓಕೆ.
ಆ ಥರ ಸಿಂಪಲಲ್ಲಿ ನಾನು ನೋಡಬೇಕು ಡಿಸೈನ್ಸ್, ನೀವು ಬಂದು ನೀವು ಖುದ್ದಾಗಿ ನೋಡಿ ತೊಗೋಬೋದು ನೋಡಿ.
ಓ Beautiful.
Simple necklaces starting from 600, 500, 400, 250 ಬರುತ್ತೆ ಡಿಸೈನ್ಸ್ ನಿಮಗೆ.
ಹ್ಞೂ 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 ಹ್ಞೂ
ಇಷ್ಟು ಕಲೆಕ್ಷನ್ಸು ನೀವು ಫುಲ್ ಮಾರ್ಕೆಟ್ ಎಲ್ಲ ಒಂದು ದಿವಸ ಎಲ್ಲ ಹುಡುಕಿದ್ರೂ ನಿಮ್ಗೆ ಅಷ್ಟು ಡಿಸೈನ್ ಸಿಗೋದಿಲ್ಲ ಮ್ಯಾಮ್.
ಹ್ಞೂ ಹ್ಞೂ
ಅಷ್ಟು ಡಿಸೈನ್ ನೀವು ಒಂದೇ ಕಡೆ ಬಂದು ನೋಡಿ ತೊಗೋಬೋದು. 100 ಅಂಗಡಿ ನೋಡೋ ಬದಲು ನಮ್ಮ ಅಂಗಡಿ ಒಂದು ನೋಡಿದ್ರೆ ಸಾಕು.
ಹ್ಞೂ ಅಷ್ಟು ಕಲೆಕ್ಷನ್ಸ್ ಇದೆ.
ಅಷ್ಟು ಕಲೆಕ್ಷನ್ಸ್ ನೋಡ್ಬೋದು.
ಓಕೆ.
ನೋಡಿ, ಆ ಥರ ನಿಮಗೆ ಪ್ರತಿಯೊಂದರಲ್ಲಿ ನಾನು ನೋಡಿಸ್ತೀನಿ ಒಂದೊಂದು ಡ್ರಾಲಿ. ಒಂದು ಸುಮ್ಮನೆ ಎಲ್ಲದನ್ನೂ ನೋಡ್ಸೋದಕ್ಕೂ ಆಗೋದಿಲ್ಲ, ವಿಡಿಯೋ ಲೆಂತ್ ಆಗ್ತಾ ಇದೆ.
ಹ್ಮ್ ಹ್ಮ್
ಇನ್ನು ವರಮಹಾಲಕ್ಷ್ಮಿ ಐಟಮ್ ಬೇರೆ ತೋರಿಸ್ಬೇಕು.
ಹ್ಮ್
ಮೇಡಮ್, ವರಮಹಾಲಕ್ಷ್ಮಿ ಐಟಮ್ ತೋರ್ಸೋದಕ್ಕೆ ಅಂತ ಬಂದ್ರು, ಇವಾಗ ಜ್ಯುವೆಲ್ರಿ ನೋಡ್ಬಿಟ್ಟು ಜ್ಯುವೆಲ್ರಿಲಿ ನಿಂತ್ಕೊಬಿಟ್ರು.
ನೋಡ್ಬಿಟ್ಟು ಜ್ಯುವೆಲರಿ ಕಲೆಕ್ಷನ್ಸ್ ಕಡೆ. ಹೌದು, ಚೆನ್ನಾಗಿದೆ ಸರ್. ಹೌದು.
ನೋಡಿ, ಈ ತರ ಫೇಶಿಯಲ್ ಕಲರ್ಸ್ ಆಗಿರ್ಬೋದು.
ಹಾಂ
ನೋಡಿ, ಹೀಗೆ ಪ್ರತಿ ಒಂದು ಡ್ರಾಲಿ ನಿಮ್ಗೆ ಯೂನಿಕ್ ಕಲೆಕ್ಷನ್ಸ್ ನೋಡ್ಬೋದು ಮನೆಯಲ್ಲಿ.
ಹಾಂ ಹ್ಮ್ ಹೌದು.
ನೋಡಿ, ರೂಬಿ ಕಲೆಕ್ಷನ್ಸ್ ಆಗಿರ್ಬೋದು.
ಇದೆಲ್ಲ ಕಂಪ್ಲೀಟ್ ಈ ನಮಗೆ ಫಸ್ಟ್ ಫ್ಲೋರ್ ಅಲ್ಲಿ ಅಂತ ಬಂದ್ರೆ ಕಂಪ್ಲೀಟ್ ಸ್ಟೋನ್ ವರ್ಕ್ ಅಲ್ವಾ ಸರ್?
ಸ್ಟೋನ್ ವರ್ಕ್, ಹೌದು ಮ್ಯಾಮ್, ಕಂಪ್ಲೀಟ್ ಸ್ಟೋನ್ ವರ್ಕ್ ಎಲ್ಲ ಫಸ್ಟ್ ಫ್ಲೋರ್ ಅಲ್ಲಿ ಇರುತ್ತೆ.
ಹ್ಮ್ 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 ಹ್ಮ್
ಈ ತರ ರೋಸ್ ಗೋಲ್ಡ್ ಆಗಿರ್ಬೋದು, ಈ ತರ ರೋಸ್ ಗೋಲ್ಡ್ ಅಲ್ಲಿ ಡಿಸೈನ್ಸ್ ಆಗಿರ್ಬೋದು, ನಿಮ್ಗೆ ಪ್ರತಿಯೊಂದು ಸಿಗುತ್ತೆ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಪೋಲ್ಕೀಸ್ ಆಗಿರ್ಬೋದು, ಕುಂದನ್ ಆಗಿರ್ಬೋದು, ಈ ತರ ಪ್ರತಿಯೊಂದು ಕಸ್ಟಮರ್ ಅವ್ರು ಖುದ್ದಾಗಿ ನೋಡಿ ತಗೋಬಹುದು ಮ್ಯಾಮ್.
ನೈಸ್. ಓಕೆ, ಸೊ ಚೌಕಸ್ ಇದೆ, ಸ್ಮಾಲ್ ನೆಕ್ಲೆಸ್ ಇದೆ, ಹಾರ ಇದೆ, ಯಾವ ಥರ ಬೇಕೋ ಅದನ್ನು.
ಹೌದು ಮ್ಯಾಮ್, ಹೆವಿ ಚೋಕರ್ ಇಂದ ಹಿಡಿದು ಈ ತರ ಕುಂದನ್ ಹೆವಿ ಚೋಕರ್ಸ್ ಇಂದ ಹಿಡಿದು ಸಿಂಪಲ್ ವರೆಗೂ ಎಲ್ಲ ತರ ಸಿಗುತ್ತೆ ಮ್ಯಾಮ್, ನೀವು ನೋಡ್ಸ್ಬೋದು.
ಓ ಬ್ಯೂಟಿಫುಲ್. ಇದೆಲ್ಲ ಪರ್ಲ್ ವರ್ಕ್ ಅಲ್ಲ ಅಲ್ವಾ?
ಹೌದು ಮ್ಯಾಮ್.
ನೈಸ್. ಓಕೆ,
ನೋಡಿ, ಈ ತರ ಹೆವಿ ಚೋಕರ್ಸ್ ಇದೆ ಈ ತರ.
ಇದು ನೋಡಿ ಸಖತ್ ಯೂನಿಕ್ ಆಗಿದೆ ಕಲೆಕ್ಷನ್. ಸೂಪರ್. ಓಕೆ, ಇದೆಲ್ಲ ಹೆವಿ ಕುಂದನ್ ವರ್ಕ್ ಇದು ಚೋಕರ್.
ಹೌದು ಮ್ಯಾಮ್. ನೋಡಿ, ಕುಂದನ್ಸಲ್ಲಿ ಪೋಲ್ಕೀಸು ಬೇಕು, ಕುಂದನ್ ಬೇಕು, ವೆರೈಟೀಸ್ ಬೇಕು, ಇಲ್ಲ ಬೀಡ್ಸ್ ಕಲೆಕ್ಷನ್ ಡಿಸೈನ್ಸ್ ಬೇಕು, ಈ ಥರ ಸಿಗುತ್ತೆ. ಇಲ್ಲ ಮಾಂಗ್ ಟಿಕಾಸ್ ಬೇಕು ನಿಮಗೆ, ಕುಚ್ಚು ಜಡೆ, ಟ್ರೆಡಿಷ್ನಲ್ ಜಡೆ ಬೇಕು, ಈ ಥರ ಕುಚ್ಚು ಮಾಂಗ್ ಟೀಕಾ. ಇಲ್ಲ ಸರ್, ನಂಗೆ ಸಿಂಪಲ್ ಪೆಂಡೆಂಟ್ ಸೆಟ್ ಬೇಕು.
ನೈಸ್.
ಇಲ್ಲ ಸರ್, ನಂಗೆ ಸಿಂಪಲ್ ಪೆಂಡೆಂಟ್ ಸೆಟ್ ಬೇಕು, ಹೆವಿ ಬೇಡ, ಪೆಂಡೆಂಟು ಇಯರಿಂಗ್ಸ್ ಇದ್ದರೆ ಸಾಕು ನನಗೆ.
ಹ್ಮ್ ಹ್ಮ್
ಈ ಥರ ಪೆಂಡೆಂಟ್ ಆ್ಯಂಡ್ ಇಯರಿಂಗ್ಸು ಕಲೆಕ್ಷನ್ ಸಿಗುತ್ತೆ. ಈ ಥರ ಪೆಂಡೆಂಟ್ ಆ್ಯಂಡ್ ಇಯರಿಂಗ್ಸಲ್ಲಿ ಬೇಕಾ, ಪೆಂಡೆಂಟ್ ಇಯರಿಂಗ್ಸು ಕಲೆಕ್ಷನ್ ಸಿಗುತ್ತೆ.
ಹ್ಮ್ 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 ಹ್ಮ್
ಇಲ್ಲ ನಂಗೆ ಸಿಂಪಲ್ ಚೋಕರ್ಸ್ ಬೇಕು, ಸಿಂಪಲ್ ಚೋಕರ್ಸಲ್ಲಿ ಡಿಸೈನ್ ಸಿಗುತ್ತೆ. ಇಲ್ಲ ಅದರಲ್ಲಿ ಬೀಡ್ಸ್ ಚೋಕರ್ ಬೇಕು, ಬೀಡ್ಸ್ ಚೋಕರಲ್ಲಿ ಸಿಗುತ್ತೆ.
ಹ್ಮ್
ಇಲ್ಲ ನನಗೆ ಕಡಾಸ್ ಬೇಕು, ಸಿಂಪಲ್ ಕಡಾಸ್, ಒಂದು ಕಡೆ ಎಲ್ಲ ಸಿಗುತ್ತೆ ಮ್ಯಾಮ್ ನಿಮಗೆ.
ಹ್ಮ್ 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 ಚೋಕರ್ ಎಲ್ಲ ವೆರೈಟಿ ವೆರೈಟಿ. ಒಂದ್ಸಲ ವಿಸಿಟ್ ಮಾಡಲಿ, ಅವ್ರಿಗೆ ಕ್ಲಿಯರ್ ಆಗಿ ಐಡಿಯಾ ಬಂದ್ಬಿಟ್ರೆ ಒಂದು ಸ್ಟಾಪಲ್ಲೇ ನಿಮಗೆ.
ಓಕೆ ಮ್ಯಾಮ್, ಕಡಾಸ್ ನೋಡಿ,
ಕಡಾಸ್ ಅದು ಮ್ಯಾಟು, ಇದು ಸ್ಟೋನ್ ವರ್ಕ್.
ಸ್ಟೋನ್ ಬೇಕಾ ಸ್ಟೋನು, ಸಿಂಪಲ್ ಬೇಕಾ ಸಿಂಪಲ್ಲು, ಹೆವಿ ಬೇಕಾ ಹೆವಿ,
ಹ್ಮ್ ಹ್ಮ್
ನಿಮಗೆ ಬಂದರೆ ಎಲ್ಲ ಥರ ಕಲೆಕ್ಷನ್ಸು ಸಿಗುತ್ತೆ ಮ್ಯಾಮ್ ಅವೈಲೇಬಲ್.
ಓಕೆ, ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಕಲೆಕ್ಷನ್ಸ್ ಕೂಡ ಇದೆ. ಸ್ಮಾಲ್ necklace ಇದೆ.
ಹೌದು ma'am, step by step ಹಾರ ಆಗಿರ್ಬೋದು, ನೀವು ಪ್ರತಿಯೊಂದು ನೋಡ್ಬೋದು.
ಹ್ಮ್ ಹ್ಮ್
ಯೂನಿಕ್ ಕಲೆಕ್ಷನ್ನು ನಿಮಗೆ ಎಲ್ಲ ಡಿಸೈನರ್ ಪೀಸಸ್ ಮ್ಯಾಮ್, ಎಲ್ಲ ಲೇಸರ್ ಫಿಟ್ಟಿಂಗ್ ಇರುತ್ತೆ.
ಹ್ಮ್
ಒಂದೊಂದಕ್ಕೂ ಕ್ಲ್ಯಾಂಪ್ ಹಾಕಿ ಒಂದೊಂದು ಸ್ಟೋನ್ ಕೂಡಿಸಿರ್ತಾರೆ, ಸ್ಟೋನ್ ಬೀಳೋದು ಆ ಥರ ಏನೋ ಆಗೋ ಚಾನ್ಸಸ್ ಇರೋದಿಲ್ಲ.
ಹ್ಮ್ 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 ಪ್ರಾಬ್ಲಮ್ ಇರೋದಿಲ್ಲ. ಓಕೆ, ಸೊ ಸುಮಾರಿದೆ, ಎಷ್ಟು ಕವರ್ ಮಾಡೋಕ್ಕಾಗೋದಿಲ್ಲ. ಹಾಗಾದರೆ ನೆಕ್ಸ್ಟ್ ನಾವು ವರಮಹಾಲಕ್ಷ್ಮಿ ಕಲೆಕ್ಷನ್ಸ್ ನೋಡೋಣ.
ಹೌದು ಮ್ಯಾಮ್, ವರಮಹಾಲಕ್ಷ್ಮಿ ಕಲೆಕ್ಷನ್ಸ್ ನೋಡೋಣ
ಸೊ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಅಂತೇಳಿ ನನ್ನ ಕಡೆ ನನ್ನ ಫಾಲೋವರ್ಸ್ಗೆ ಏನಾದ್ರು ಸ್ಪೆಷಲ್ ಆಫರ್
ಮ್ಯಾಮ್. ವರಮಹಾಲಕ್ಷ್ಮಿ ಇದರಿಂದ ನಿಮ್ಮ ಫಾಲೋವರ್ಸ್ ಏನೋ ನಿಮ್ಮದು ಚಾನಲ್ ಸಬ್ಸ್ಕ್ರೈಬ್ ಆಗಿರೋದು ಬಿಲ್ ಆಗಕ್ಕೆ ಮೊದಲು ತೋರಿಸಿದ್ರೆ 10% ಡಿಸ್ಕೌಂಟ್ ಬರುತ್ತೆ.
ಬಿಲ್ ಆಗಿಂದ ಮುಂಚೆ ತೋರಿಸ್ಬೇಕು, 10% ಡಿಸ್ಕೌಂಟ್ ಇದೆ.
ತೋರಿಸಿದ್ರೆ ಹೌದು, 10% ಡಿಸ್ಕೌಂಟ್ ಬರುತ್ತೆ.
ಏನು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಹಾಕಿರ್ತೀರಾ ಟ್ಯಾಗ್ ಮೇಲೆ ಅದ್ರ ಓಕೆ, ಹೋಲ್ಸೇಲ್ ಪ್ರೈಸಲ್ಲಿ.
ಹೋಲ್ಸೇಲ್ ಪ್ರೈಸಸಲ್ಲಿ 10% ಮ್ಯಾಮ್, ಓಕೆನಾ? ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಮಾರ್ಕೆಟಲ್ಲಿ ಎಲ್ಲಿ ಸಿಗೋದಿಲ್ಲ, 100% ಪ್ರೈಸ್ ಗ್ಯಾರಂಟಿ ಇದೆ.
Okay,
ನಿಮ್ಮ ಸಬ್ಸ್ಕ್ರೈಬರ್ಗೆ additional 10% discount ma'am.
super. Okay, then will watch this ಲಕ್ಷ್ಮೀದು.
Okay ma'am,
Okay,
okay ma'am.
ಸೊ ಇವಾಗ ಮೇನ್ ಹ್ಞೂ
ಇವಾಗ ಮೇನ್ ಕಲೆಕ್ಷನ್ಸ್ ನೋಡೋಣ ಮ್ಯಾಮ್. ಇವತ್ತು ವಿಡಿಯೋ ಮಾಡೋದು ಇದರಿದ್ದು ಇವತ್ತು ಫುಲ್ ವರಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ಎಲ್ಲರಿಗೂ ವರಲಕ್ಷ್ಮಿ ಐಟಮ್ ನಮ್ಮಲ್ಲಿ ಸಿಗತ್ತಾ ಇಲ್ಲ ಅಂತ ಗೊತ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಇವಾಗ ಅದಕ್ಕೋಸ್ಕರ ನಮ್ಮಲ್ಲಿ ಪ್ರತಿಯೊಂದು ವರಲಕ್ಷ್ಮಿ ಐಟಮ್ ನಮ್ಮಲ್ಲಿ ಯೂನಿಕ್ ಆಗಿ ಸಿಗತ್ತೆ.
ಹ್ಞೂ
ಆ ಒಂದು ಕಾರಣಕ್ಕೆ ಒಂದು ತೋರ್ಸೋಣ ಅಂತ ಫುಲ್ ನಮ್ಮಲ್ಲಿ ಏನೇನು ವರಲಕ್ಷ್ಮಿ ಐಟಮ್ ಸಿಗತ್ತೆ ಕಲೆಕ್ಷನ್ಸ್ ತೋರೋಣ ಅಂತ ಮಾಡಿಸಿದ್ದೀನಿ ಮ್ಯಾಮ್ ನಿಮಗೆ.
ವಾ, ಓಕೆ, ಇದೆಲ್ಲ ಮುಖವಾಡ, ಪೇಂಟಿಂಗ್, ತಂಜಾವೂರ್ ಪೇಂಟಿಂಗ್ ಬರುತ್ತೆ.
ಹೌದು ಮ್ಯಾಮ್, ಹೌದು ಮ್ಯಾಮ್. ತಂಜಾವೂರ್ ಪೇಂಟಿಂಗು, ಮುಖವಾಡ, ಜ್ಯುವೆಲ್ರೀಸ್ ಎಲ್ಲ ನಾವೇ ರೆಡಿ ಮಾಡಿ ಇಟ್ಟಿರ್ತೀವಿ.
ಹಾಂ, ಓಕೆ.
ಇಲ್ಲ ಸರ್ ನನಗೆ ನಮ್ಮದೇ ಬೆಳ್ಳಿ ಮುಖವಾಡ ಇದೆ, ಅದಕ್ಕೂ ಬೇಕಂದ್ರೇನು ನಾವು ಆರ್ಡ್ರ್ ಮಾಡಿ ಮಾಡಿಸ್ಕೋಬೋದು ಮ್ಯಾಮ್.
ಹ್ಞೂ ಹ್ಞೂ
ನೀವು 1 ವೀಕ್ ಟೈಮ್ ಆಗುತ್ತೆ.
ಓಕೆ, ಅಂದರೆ ಹ್ಞೂ
ನಿಮ್ಮ ಬೆಳ್ಳಿ ಮುಖವಾಡ ಕೊಟ್ಬಿಟ್ಟು ಹೋದರೆ ನಿಮ್ಗೆ ತಂಜಾವೂರ್ ಪೇಂಟಿಂಗು, ಜ್ಯುವೆಲ್ರಿ ಎಲ್ಲ ಮಾಡಿಸಿ ಕೊಡ್ತೀನಿ ಮ್ಯಾಮ್ ನಿಮಗೆ.
ಓಕೆ, ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇರುತ್ತೆ.
ಹೌದು ಮ್ಯಾಮ್, ಕಸ್ಟಮೈಸೇಷನು ಅವೈಲೇಬಲ್ ಇರುತ್ತೆ ಮ್ಯಾಮ್.
ಓಕೆ, ನಿಮ್ಮ ಹತ್ರನೂ ಕೂಡ ಇದೆ. ಇದೆಲ್ಲ ಬೆಳ್ಳಿ ಮುಖವಾಡಕ್ಕೆ ಸರ್ ನೀವು ಪೇಂಟಿಂಗ್, ತಂಜಾವೂರ್ ಪೇಂಟಿಂಗ್ ಮಾಡಿರೋ?
ಹೌದು ಮ್ಯಾಮ್, ಹೌದು. ಇದು ಬಂದು ಜರ್ಮನ್ ಸಿಲ್ವರ್ ಮ್ಯಾಮ್.
ಹಾಂ, ಅದಕ್ಕೂ ಮಾಡ್ಕೊಡ್ತೀರಾ?
ನಿಮಗೆ ಬೆಳ್ಳಿ ಬೇಕಂದ್ರೆ ಬೆಳ್ಳಿನೂ ಸಿಗುತ್ತೆ ಮ್ಯಾಮ್, ನಿಮಗೆ ರೆಡಿ ಸಿಗುತ್ತೆ.
ಓಕೆ, ಅವ್ರ ಹತ್ರ ಯಾವ್ದು ಇರುತ್ತೆ ಅದನ್ನ ಮಾಡ್ಕೋಬಹುದು.
ಬೆಳ್ಳಿದ್ ಬೇಕಾ ಬೆಳ್ಳಿ ಸಿಗುತ್ತೆ.
ಇಲ್ಲಾಂದ್ರೆ ನಿಮ್ಮ ಹತ್ರ ಬೆಳ್ಳಿದಿದೆ, ಜರ್ಮನ್ ಸಿಲ್ವರ್ ಇದೆ.
ಹೌದು ಮ್ಯಾಮ್, ಅವರು ಅದಕ್ಕೂ ಮಾಡಿಸ್ಕೋಬೋದು ಮ್ಯಾಮ್.
ಸೊ ಇಲ್ಲೂ ನೋಡ್ಬೋದು ನೀವು ಎಷ್ಟು ವೆರೈಟಿ.
ನೋಡಿ, ಇವಾಗ ಒಂದು ಕಸ್ಟಮರ್ ಆರ್ಡರ್ ಮಾಡಿರೋದು, ಅವರದ್ದು ಇದು ಬೆಳ್ಳಿ ಮುಖವಾಡ.
ಹ್ಮ್
ಅವ್ರ ಮುಖವಾಡಗೆ ನಾವು ತಂಜಾವೂರ್ ಪೇಂಟಿಂಗ್ ಮಾಡಿಸಿ ಇಟ್ಟಿದ್ದೀವಿ ಮ್ಯಾಮ್.
ಹ್ಮ್
ಇದಕ್ಕೆ ಜ್ಯುವೆಲ್ರಿ ಅವ್ರಿಗೆ ಹೇಗೆ ಬೇಕೋ ಹಾಗೆ ಕಸ್ಟಮೈಸ್ ಮಾಡಿಸಿ ಕೊಡ್ತೀನಿ ಮ್ಯಾಮ್ ನಾನು.
ಹ್ಮ್ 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 ತುಂಬಾ ಬ್ಯೂಟಿಫುಲ್ ಆಗಿದೆ ಸರ್.
ನಿಮಗೆ ಶೇಡ್ಸ್ ನೋಡ್ಬೋದು ನೀವು.
ಹೌದೌದು.
ಶೇಡ್ಸು ಅದೊಂದು ಶೇಡ್ ಬರುತ್ತೆ, ಪಿಂಕ್ ಶೇಡ್ ಬರುತ್ತೆ ನಿಮಗೆ.
ಹ್ಮ್ ಹ್ಮ್
ಇದೊಂಥರ ಆರೆಂಜ್ ಶೇಡ್ ಬರುತ್ತೆ. ನಿಮ್ಗೆ ಶೇಡ್ಸ್ ಆಗಿರ್ಬೋದು, ಸೈಜಸ್ ಆಗಿರ್ಬೋದು, ಎಲ್ಲ ಥರದ್ದು ಸಿಗುತ್ತೆ ಮ್ಯಾಮ್.
ನೈಸ್.
ಇದರ ಸ್ಟಾರ್ಟಿಂಗ್ ನಿಮಗೆ ಬೇಸಿಕ್ ಅಂದರೆ ಬೇಕಂದ್ರೆ ಈ ಥರ 250ಯಿಂದ ಹಿಡಿದು ನಿಮಗೆ ಅರೌಂಡ್ 9,000 ರುಪೀಸ್ವರೆಗೂ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್.
ಹಾಂ ಹಾಂ ಓ,
ಇದರಲ್ಲಿ ಅಷ್ಟೇ ಪ್ರೈಸ್ ಗ್ಯಾರಂಟಿ ಇರುತ್ತೆ ನಿಮಗೆ. ಪ್ರೈಸ್ ಈ ಮಾರ್ಕೆಟಲ್ಲಿ ಎಲ್ಲಿ ಸಿಗೋದಿಲ್ಲ, ಆ ಗ್ಯಾರಂಟಿ ಕೊಡ್ತೀನಿ ಮ್ಯಾಮ್.
ಓನ್ಲಿ 250ಗೆ ನಮಗೆ ಮುಖವಾಡ ಸಿಕ್ಬಿಡುತ್ತಾ?
ಹೌದು ಮ್ಯಾಮ್, 250ಯಿಂದ ಸ್ಟಾರ್ಟಿಂಗ್ ಆಗುತ್ತೆ ಮುಖವಾಡ.
ಹ್ಮ್
ಹಂಗೆ ನಿಮಗೆ ಬೊಂಬೆ ಬೇಕು ನನಗೆ ಸರ್, ಬೊಂಬೆನೇ ಬೇಕು, ಇದು ಆಚೆ ಎಲ್ಲ ಹೋದ್ರೆ ನಿಮ್ಗೆ 2,000, 2,500, 3,000 ಹಾಕಿ ಮಾರ್ತಾರೆ ಮ್ಯಾಮ್.
ಹ್ಮ್
ನಮ್ಮಲ್ಲಿ ಸ್ಟಾರ್ಟಿಂಗ್ ಒಂದು 450 ರುಪೀಸಿಂದ ಹಿಡಿದು ನಿಮಗೆ 1500, 2000 ರುಪೀಸ್ ಒಳಗೆ ಫುಲ್ ಹೆವಿ ಬೇಕಾ 2000 ರುಪೀಸ್ ಒಳಗೆ ಸಿಗ್ಬಿಡುತ್ತೆ ಮ್ಯಾಮ್ ನಿಮಗೆ.
ಹ್ಮ್ ಹ್ಮ್ ನೈಸ್.
450 ಆಗಿರ್ಬೋದು, 650 ಆಗಿರ್ಬೋದು, 850 ಆಗಿರ್ಬೋದು, 1250 ಆಗಿರ್ಬೋದು, 1450 ಆಗಿರ್ಬೋದು.
ಹ್ಮ್ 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 ಹ್ಮ್
ಆ ಥರ ನಿಮ್ಗೆ ಆಚೆ ಇವೆಲ್ಲ ಹೋದ್ರೆ 4,500, 3,000 ಮಾಡ್ತಾರೆ ಮ್ಯಾಮ್ ಬೊಂಬೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ನಮ್ಮಲ್ಲಿ 1250, 1450ಗೆಲ್ಲ ಸಿಗುತ್ತೆ ನಿಮಗೆ ಬೊಂಬೆ ರೆಡಿ.
ಇದೆಲ್ಲ ರೆಡಿ ಇದೆ.
ಅಂದರೆ ಬೊಂಬೆ ಮಾತ್ರ ನಿಮಗೆ ಪ್ರೈಸ್ ಹೇಳ್ತಾ ಇದ್ದೀನಿ.
ಅದೇ ರೆಡಿ ಬೊಂಬೆ, ಅದೇ ಗೊತ್ತಾಯ್ತು.
ನಿಮಗೆ ಫೇಸಸ್ ಬೇಕಾ, ಫೇಸಸ್ ನಿಮ್ಗೆ ಯಾವ ಥರ ಬೇಕೋ ನೋಡಿ ತಗೋಬೋದು. ಜ್ಯುವೆಲ್ರಿ ಅಷ್ಟೇ, ಜ್ಯುವೆಲ್ರಿನೂ ಅಷ್ಟೇ, ಯಾವ್ದು ಬೇಕೋ ನೀವು ನೋಡಿ ತಗೋಬೋದು ಮ್ಯಾಮ್, ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ.
ಹ್ಮ್ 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 ಸರ್, ಇದೆಲ್ಲ ಯಾವ್ದಾರು ಒಂದು ಫೇಸಸ್, ಒಂದೆರಡು ಫೇಸಸ್ ಓಪನ್ ಮಾಡ್ತೀರಾ?
ಹಾಂ ನೋಡಿ ಮ್ಯಾಮ್, ನೋಡಿ.
ಓಕೆ, ಎಲ್ಲಾದು ಫೇಸ್ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಫೇಸಸ್ಸು ನೀವು ಡಿಫ್ರೆಂಟ್ ಆಗಿ ಇರೋದೇ ನೋಡ್ತೀರಾ. ಇದೊಂಥರ ಇದೆ, ಇದೊಂಥರ ಇದೆ, ಶೇಡ್ಸ್ ಇರುತ್ತೆ, ಅದನ್ನ ನೋಡ್ಕೊಂಡು. ಸೈಜಸ್ ಕೂಡ ಅವೈಲೇಬಲ್ ಇದೆ ಅಲ್ವಾ?
ಹೌದು ಮ್ಯಾಮ್, ಸೈಜಸ್ಸು 3 ಸೈಜಸ್ ಅವೈಲೇಬಲ್ ಇದೆ.
ಹ್ಮ್ ಹ್ಮ್
ನಿಮ್ಗೆ ಯಾವ ಸೈಜ್ ಬೇಕೋ ನೋಡಿ ತೊಗೋಬೋದು ಮ್ಯಾಮ್. ನೋಡಿ, ಇದು
ಬ್ಯೂಟಿಫುಲ್ ಸರ್.
ಒಂದು ಮನುಷ್ಯ ಹೇಗೆ ಮುಖ ಕಾಣಿಸುತ್ತೋ ಸೇಮ್ ಹಾಗೆ ಮಾಡಿರ್ತಾರೆ ಮ್ಯಾಮ್. ನಮ್ಮ ಲೇಬರು, ನಮ್ಮದು ಪ್ರೊಫೆಷ್ನಲ್ ಲೇಬರ್ ಇರ್ತಾರೆ ಇದಕ್ಕೆ ಅಂತಲೇ, ಅವರು ಅದರ ತಕ್ಕಂತೆ ಮಾಡಿರ್ತಾರೆ ಮ್ಯಾಮ್ ನಿಮಗೆ.
ಹ್ಮ್ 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 ಸರಿ ಸರಿ, ಸೂಪರ್ ಸರ್. ಅದಕ್ಕೆ ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಲುಕಿಂಗ್ ವೈಸ್ ಎಲ್ಲ ಚೆನ್ನಾಗಿ. ಇದು ನಾರಾಯಣ ಅನ್ಸುತ್ತಲ್ವಾ?
ಈ ನಾರಾಯಣ ಮ್ಯಾಮ್, ನಾರಾಯಣ ಅಂತ ತೋರಿಸ್ತೀನಿ.
ಸೊ ಎರಡು ಬೇಕಾದ್ರೆ ಎರಡಲ್ಲೂ ತಗೋಬೋದಲ್ವಾ?
ಹೌದು ಮ್ಯಾಮ್, ಲಕ್ಷ್ಮೀ ನಾರಾಯಣ ಬೇಕಾ ಲಕ್ಷ್ಮೀ ನಾರಾಯಣನೂ ತೊಗೋಬೋದು.
ಹ್ಮ್
ಇಲ್ಲ ಬರೀ ನಾರಾಯಣ ಬೇಕಾ ನಾರಾಯಣ, ಲಕ್ಷ್ಮೀ ಬೇಕಾ ಲಕ್ಷ್ಮೀ. ನೋಡಿ
ಹ್ಮ್ ಹ್ಮ್ ಓ ಬ್ಯೂಟಿಫುಲ್.
ಎರಡನ್ನೂ ಈ ಥರ ಇಟ್ಟು ಕೂರಿಸ್ಬಿಟ್ಟು ಪೂಜೆ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. Okay, depends on the collections ಮೇಲೆ ನಮಗೆ ಪ್ರೈಸಸ್ ವೇರಿ ಆಗ್ತಾ ಹೋಗುತ್ತೆ.
ಹೌದು ಮ್ಯಾಮ್, ವರ್ಕ್ಮೆನ್ಶಿಪ್ಪು ಕಲೆಕ್ಷನ್ಸ್ ಮೇಲೆ, ಯೂನಿಕ್ ಕಲೆಕ್ಷನ್ಸ್ ಮೇಲೆ ಡಿಸೈನ್ಸ್ ಆಗುತ್ತೆ ಮ್ಯಾಮ್.
Okay sir, okay.
ಇದರಲ್ಲಿ ನಿಮಗೆ ಮುಖವಾಡ ಬೇಕು, ಬೊಂಬೆ ಬೇಕು, ಈ ಥರ ಬನಾನ ಇದು ಬೇಕು, ನಿಮ್ಗೆ ಜಡೆ ಬೇಕಾ ಜಡೆ, ಈ ಥರ ಆರ್ಚ್ ಬೇಕಂದ್ರೆ ಆರ್ಚಲ್ಲಿ ವೆರೈಟಿ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಜಡೆ.
ಇಲ್ಲ ತೋರಣ ಬೇಕಾ ತೋರಣ, ಇಲ್ಲ ಆರ್ಚಲ್ಲಿ ಪ್ಲೇನ್ ಆರ್ಚ್ ಬೇಕಾ ಪ್ಲೇನ್ ಆರ್ಚು, ಇಲ್ಲ ಗಿಫ್ಟಿಂಗ್ ಪರ್ಪಸ್ ಹಬ್ಬಕ್ಕೆ ಬಂದಿರೋರಿಗೆ ಗಿಫ್ಟ್ ಮಾಡಬೇಕು, ಗಿಫ್ಟ್ ದೀಪ ಆ ಥರ ಬೇಕಾ ದೀಪ ಸಿಗುತ್ತೆ. ಇಲ್ಲ ಸರ್ ನಮ್ಮದೇ ಬೊಂಬೆ ಎಲ್ಲ ಇದೆ, ಅದಕ್ಕೆ ಕೈ ಕಾಲು ಬೇಕು, ಕೈ ಕಾಲು ಸಪ್ರೇಟಾಗಿ ಸಿಗುತ್ತೆ. ಚಿಕ್ಕದು ಬೇಕಾ ಮೀಡಿಯಮ್ ಬೇಕಾ ಎಲ್ಲ ಸೈಜಸ್ಸಲ್ಲಿ ಸಿಗುತ್ತೆ ನಿಮಗೆ. ಇಲ್ಲ ಜಡೆ ಬೇಕು ನಿಮಗೆ ಎಲ್ಲ ಥರ ಜಡೆ ಸಿಗುತ್ತೆ ದೇವ್ರಿಗೆ. ಇಲ್ಲ ದೇವ್ರಿಗೆ ಸರ್ ನಾನು ಹರಕೆ ಹೊತ್ತಿದ್ದೀನಿ, ದೊಡ್ಡ ದೊಡ್ಡ ಹಾರ ಬೇಕು ದೇವಸ್ಥಾನಕ್ಕೆ ಹೋಗೋದಕ್ಕೆ, ಈ ಥರ 3 ಇಂಚಿಂದ ಹಿಡಿದು ನಿಮಗೆ ಹಾರ ಅಲ್ಲಿ 10 ಅಡಿವರೆಗೂ ಸಿಗುತ್ತೆ ಮ್ಯಾಮ್.
ಹ್ಞೂ ಇದು ಹ್ಞೂ ಹ್ಞೂ ಹ್ಞೂ
ಅಷ್ಟು ದೊಡ್ಡ ಹಾರನೂ ಸಿಗುತ್ತೆ ನಮಗೆ. ನೋಡಿ ಈ ಥರ 3 ಸ್ಟೆಪ್ ಹಾರ ಬೇಕಾ 3 ಸ್ಟೆಪ್ ಹಾರ, ಈ ಥರ ಸಿಂಗಲಲ್ಲಿ ದೊಡ್ಡ ಹಾರ ಬೇಕಾ ದೊಡ್ಡ ಹಾರ.
ಹ್ಞೂ ಓಕೆ.
ಇಲ್ಲ ನೋಡಿ ನಮಗೆ ಫುಲ್ ನೋಡಿ ಫುಲ್ ಹೆವಿ ಹಾರ ನೋಡ್ಬೋದು, ಫುಲ್ ಒಂದು 6 ಅಡಿ ವಿಗ್ರಹಕ್ಕೆ ಆರಾಮಾಗಿ ಹಾರ ಆಗ್ಬೋದು.
ಹ್ಞೂ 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 ಅಲ್ವಾ, ಅದು ಎಷ್ಟು ದೊಡ್ಡದಿದೆ, ಸೂಪರ್.
ಆ ಥರ ಹಾರ ಬೇಕಾ ಆ ಥರ ಸಿಗುತ್ತೆ.
ಓಕೆ
ಇಲ್ಲ ಸರ್ ನಮ್ಗೆ ಬೆಲ್ಟ್ ಬೇಕು, ಇದರಲ್ಲಿ ಬೆಲ್ಟಲ್ಲಿ ಕಲೆಕ್ಷನ್ ಸಿಗುತ್ತೆ ನಿಮ್ಗೆ.
ಓಕೆ.
ಬೆಲ್ಟ್ ಮ್ಯಾಚಿಂಗ್ ಹಾರ ಯಾವ ತೊಗೊಂಡ್ರೋ ಆ ಹಾರ ಮ್ಯಾಚಿಂಗ್ ಬೆಲ್ಟ್ಸು ಸಿಗುತ್ತೆ ನಿಮಗೆ.
ಹ್ಞೂ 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 ಓಕೆ. ಇದು ಶಂಕುಚಕ್ರ.
ಶಂಕುಚಕ್ರ ನಿಮಗೆ ಬೆಳ್ಳಿ ಚೊಂಬುಕ್ ಮುಖವಾಡ ಬೇಕಂದ್ರೆ ನಿಮಗೆ ಡೆಕೋರೇಷನ್ ಐಟಮ್ ಎಲ್ಲ ಸಿಗುತ್ತೆ ಮ್ಯಾಮ್.
ಹ್ಞೂ ನಾಮ ಕೂಡ ಇದೆ ಅಲ್ಲ?
ನಿಮಗೆ ಈ ಥರ ನಾಮ ಆಗಿರ್ಬೋದು, ಈ ಥರ ಶಂಕುಚಕ್ರ ಆಗಿರ್ಬೋದು, ಚೊಂಬಿಗೆ ಡೆಕೋರೇಷನ್ ಮಾಡೋದು, ಕಳಶಕ್ಕೆ ಡೆಕೋರೇಷನ್ ಮಾಡೋರಿಗೆ ಈ ಥರ ಇದು ವಿಭೂತಿ ಬೇಕಾ ವಿಭೂತಿ ಪಟ್ಟೆ ಸಿಗುತ್ತೆ.
ಓ, ಚೊಂಬಿಗೆ ಕಳ್ಸಕ್ಕೆ ಮಾಡೋದಾದ್ರೆ ಈ ತರ ಸಿಗುತ್ತೆ.
ಇಲ್ಲ ನಾಮ ದೊಡ್ಡದು ಚಿಕ್ಕದು ಎಲ್ಲ ಸೈಜಸ್ ಸಿಗುತ್ತೆ, ಎಲ್ಲ ಥರ ಸಿಗುತ್ತೆ ಸರ್.
ಓ, ದೇವಸ್ಥಾನಕ್ಕೂ ಇದೆ, ನಮಗೆ ವರಮಹಾಲಕ್ಷ್ಮಿ ಡೆಕೋರೇಷನ್ಗೂ ಇದೆ.
ಕಣ್ಣು ಬೇಕಾ ಕಣ್ಣು, ಕಿವಿ ಬೇಕಾ ಕಿವಿ, ಎಲ್ಲ ಕಲೆಕ್ಷನ್ಸು ಸಿಗುತ್ತೆ ಮ್ಯಾಮ್ ನಿಮಗೆ.
ಟೋಟಲಿ ವರಮಹಾಲಕ್ಷ್ಮಿಗೆ ಅಥವಾ ಟೆಂಪಲ್ಗೆ ಬೇಕಾಗಿರೋ ಎಲ್ಲಾ ಕಲೆಕ್ಷನ್ಸ್ ನಿಮ್ಮ ಹತ್ರ ಇದೆ. ಈ ಕಿವಿದು ಇದೆಯಾ ಸರ್ ಸೈಜಸ್?
ಹೌದು ಮ್ಯಾಮ್, ಕಿವಿದು ಸೈಜಸ್ ಎಲ್ಲ ಸೈಜಸ್ಸು ಸಿಗುತ್ತೆ ಮ್ಯಾಮ್.
ನಾವು ನಮ್ಮ ಮನೆಗೂ ಬೇಕಾದ್ರೆ ಇದೆಯಾ?
ಒಂದೊಂದು ನೋಡಿ ಡಿಸೈನ್ಗೂ ಒಂದೊಂದು ಬಾಕ್ಸ್ ಇಟ್ಟಿರ್ತೀವಿ, ಅಷ್ಟು ಕಲೆಕ್ಷನ್ ಸಿಗುತ್ತೆ ನಿಮಗೆ.
ಕರೆಕ್ಟ್. ಓಕೆ, ಇದೇನು ಬರುತ್ತೆ?
ಇದು ದೇವ್ರದ್ದು ಕಣ್ಣು ಮ್ಯಾಮ್. ಕಣ್ಣಲ್ಲಿ ಸೈಜಸ್ ನೋಡಿ, ಚಿಕ್ಕದ್ರಿಂದ ಹಿಡಿದು ನಿಮ್ಗೆ ದೊಡ್ಡ ಸೈಜ್ವರೆಗೂ ಎಲ್ಲ ಸೈಜಸ್ಸು ಸಿಗುತ್ತೆ ನಿಮ್ಮ ಕಣ್ಣಲ್ಲಿ
ಹ್ಮ್ ಹ್ಮ್ ಸೂಪರ್. ನೋಡ್ಕೊಂಡು ಬಂದ್ಬಿಟ್ರೆ ಎಲ್ಲಾದ್ರೂ ನಿಮ್ಮ ಹತ್ರನೇ ಸಿಗ್ಬಿಡುತ್ತೆ.
ಸಿಗುತ್ತೆ ಮೇಡಮ್.
ಓಕೆ, ಇದಂತೂ. ಸೊ ಇದು
ದೇವರಿಗೆ ಡಾಬ್ ಬೇಕಾ ಡಾಬ್ ಸಿಗುತ್ತೆ ನಿಮಗೆ, ಜಡೆ ಬೇಕಾ ಜಡೆ ಸಿಗುತ್ತೆ.
ಹ್ಮ್ ಹ್ಮ್ ಇತ್ತು ಬಿಲ್ಲಿ ಕೂಡ ಇದೆಯಾ ಇದು?
ಹೌದು ಸರ್, ಹೌದು ಮ್ಯಾಮ್, ದೇವ್ರಿಗೆ ಅಂತಾನೆ ಸಪ್ರೇಟು.
ದೇವ್ರಿಗಂತಾನೆ ಸಪ್ರೇಟಾ ಸರ್ ಇದೆಲ್ಲ? ಓಕೆ.
ನಿಮಗೆ ಸಪ್ರೇಟಾಗಿ ಇವ್ರಿಗೆ ಬೇಕಂದ್ರೆ ನಮ್ಮಲ್ಲಿ ಫುಲ್ ಕಲೆಕ್ಷನ್ ಸಿಗುತ್ತೆ. ನಿಮ್ಗೆ ಜಡೆ ಬೇಕಾ ಜಡೆ, ಕುಚ್ಚು ಬೇಕಾ ಕುಚ್ಚು, ಇದೆಲ್ಲ ಫ್ಯಾಕ್ಟ್ರಿ ಔಟ್ಲೆಟ್ ಇರೋದ್ರಿಂದ ಎಲ್ಲ ಪ್ರತಿಯೊಂದು ಬಾಕ್ಸಸ್ ಅಲ್ಲಿ ಇರುತ್ತೆ.
ಹ್ಮ್ ಹ್ಮ್
ನಿಮಗೆ ಪ್ರತಿಯೊಂದು ಕಲೆಕ್ಷನ್ ಸಿಗುತ್ತೆ ಮ್ಯಾಮ್. ಡಾಬ್ಸ್ ಅಲ್ಲಿ ಹೇಳಿದೆಲ್ಲ ನಿಮಗೆ ಮೋರ್ ದೆನ್ 600 ವೆರೈಟೀಸ್, 700 ವೆರೈಟೀಸ್ ಬರೀ ಡಾಬಿ ಸಿಗುತ್ತೆ ಮ್ಯಾಮ್ ನಮ್ಮಲ್ಲಿ.
ಹ್ಮ್
ಫುಲ್ ಮಾರ್ಕೆಟಲ್ಲಿ ಒಂದು 50-60 ಡಿಸೈನ್ ತೋರಿಸೋದಿಲ್ಲ ಯಾರು.
ಹ್ಮ್ ಹ್ಮ್ ಹ್ಮ್
ನಮ್ಮ 600 700 ಡಿಸೈನ್ಸ್ ಡಾಬೆ ನೋಡ್ಬೋದು ನೀವು ಬಂದಾಗ ಡಾಬ್ ಕಲೆಕ್ಷನ್ಸಲ್ಲಿ.
ಡಾಬ್ ಕಲೆಕ್ಷನ್ಸ್ ಯಾವ್ದಾದ್ರು ಒಂದು ಕಲೆಕ್ಷನ್ಸ್ ತೋರಿಸ್ತೀರಾ? ಒಂದೆರಡು ಕಲೆಕ್ಷನ್ಸ್.
ನೋಡ್ಸೋಣ ಮ್ಯಾಮ್ ಬನ್ನಿ.
ಓಕೆ, ಅಂದರೆ ಫ್ಲೆಕ್ಸಿಬಲ್ಲು,
ಫ್ಲೆಕ್ಸಿಬಲ್ ಸಿಗುತ್ತೆ ನಿಮಗೆ, ಪಟ್ಟಿ ಟೈಪ್ ಬೇಕಾ ಪಟ್ಟಿ ಟೈಪು ಸಿಗುತ್ತೆ ಮ್ಯಾಮ್. ನೋಡಿ ಈ ಥರ ವಿಕ್ಟೋರಿಯನ್ ಬೇಕಾ ಹೌದು ಮ್ಯಾಮ್.
ಅಂದರೆ ಪ್ಲೇನು, ಮ್ಯಾಟು, ನಕಾಶು, ವಿಕ್ಟೋರಿಯನು ಅದೇ ಥರ. ಓಕೆ.
ನೋಡಿ ಈ ಥರ ವಿಕ್ಟೋರಿಯನ್ ಡಾಬ್ಸಲ್ಲಿ ಬೇಕಾ ವಿಕ್ಟೋರಿಯನ್ ಸಿಗುತ್ತೆ. ಈ ಥರ ನಕಾಸ್ ಬೇಕಾ ನಕಾಸ್ ಸಿಗುತ್ತೆ. ಪ್ರತಿಯೊಂದು ನೀವು ಯಾವುದಕ್ಕೆ ಕೈ ಹಾಕಿ ಎಲ್ಲ ಯೂನಿಕ್ ಕಲೆಕ್ಷನ್ ಆಗಿರುತ್ತೆ, ಪ್ರತಿಯೊಂದು ಹೊಸ ಡಿಸೈನ್ ಆಗಿರುತ್ತೆ ಮ್ಯಾಮ್. ನಿಮಗೆ ಯಾವುದೇ ಒಂದು ನಮ್ಮಲ್ಲಿ ನೋಡಿ, ಇವತ್ತು ನೋಡಿರೋದು ನಾಳೆ ಸಿಗೋದಿಲ್ಲ, ಅಷ್ಟು ಯೂನಿಕ್ ಕಲೆಕ್ಷನ್ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ನೋಡಿ
ಒಂದು ಓಪನ್ ಮಾಡ್ತೀರಾ ಸರ್?
ನೋಡಿ ಡಾಬು.
ಹ್ಞೂ 3D collection ಅಲ್ವಾ? 3D design.
ಹೌದು ಮ್ಯಾಮ್, 3D designs.
ಹ್ಞೂ ಹ್ಞೂ
ಇದರಲ್ಲಿ ಚೇಂಜಬಲ್ ಆಗಿರ್ಬೋದು, ಯೂನಿಕ್. ನೀವು ನೋಡ್ಸ್ಬೋದು ವರ್ಕ್ಮೆನ್ಶಿಪ್ ಹೆಂಗಿದೆ ಅಂತ.
ಓ, ಸೂಪರ್, ನೈಸ್. ಎಲ್ಲ 3D.
ಇಲ್ಲ ನಕಾಸು ಬೇಕು, ಸ್ಟೋನ್ಸ್ ಕಮ್ಮಿ ಬೇಕು, ನಕಾಸಲ್ಲಿ ಬೇಕು ನನಗೆ, ಈ ಥರ ನಕಾಸ್ ಕಲೆಕ್ಷನ್ಸಲ್ಲಿ ಸಿಗುತ್ತೆ ಡಾಬು.
ಹ್ಞೂ ಹ್ಞೂ
ಈ ಥರ ನಕಾಸ್ ಕಲೆಕ್ಷನ್ಸಲ್ಲಿ ಸಿಗುತ್ತೆ. ಇಲ್ಲ ಸರ್, ನನಗೆ ಎಷ್ಟು ಹೆವಿ ಬೇಡ, ನಂಗೆ ಸಿಂಪಲ್ ನೋಡ್ತಾ ಇದ್ದೀನಿ ಅನ್ನೋರಿಗೆ ಸಿಂಪಲಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು 200 200 plus design ಸಿಗುತ್ತೆ ಮ್ಯಾಮ್ ಸಿಂಪಲಲ್ಲಿ.
ಹ್ಞೂ
ಬರೀ ನೋಡಿ, ಸಿಂಗಲ್ ಪೆಂಡೆಂಟ್ ಇರೋದು.
ಸಿಂಗಲ್ ಪೆಂಡೆಂಟು.
ಈ ಥರ ಯೂನಿಕ್ ಕಲೆಕ್ಷನ್ಸಲ್ಲಿ ನೀವು ನೋಡ್ಬೋದು. ಈ ಕಡೆನೂ ಫುಲ್ ಕಲೆಕ್ಷನ್ಸ್ ಇದೆ ಸಿಂಗಲ್ ಪೆಂಡೆಂಟ್ದು.
ಹ್ಞೂ ಹ್ಞೂ
ನೀವು ಆ ಕಡೆನೂ ನೋಡ್ಬೋದು, ಆ ಕಡೆನೂ full single pendants full collection ಸಿಗುತ್ತೆ ಮ್ಯಾಮ್.
ಹ್ಞೂ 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 ಇದಷ್ಟು ನಮಗೆ ಡಾಬ್ ಕಲೆಕ್ಷನ್ಸ್ ಇದೆಯಾ?
ಸಿಂಗಲ್ ಹೌದು ಮ್ಯಾಮ್, ಎಲ್ಲ ಡಾಬ್ ಕಲೆಕ್ಷನ್, ಎಲ್ಲ ಡಾಬೆ ಮ್ಯಾಮ್, ಎಲ್ಲ ನಕಾಸು.
ಸೊ ಇದೇನು ಇದೊಂದು? ಓ, ಇದೆಲ್ಲ ಸೆಟ್ ಆಫ್ ನೋಡಿ, ಇದು ಒಂದೇ ಥರದಲ್ಲೇ ನಿಮಗೆ ಸೆಟ್ ಕಲೆಕ್ಷನ್ಸ್ ಇರುತ್ತೆ. ಸೂಪರ್, ಚೆನ್ನಾಗಿದೆ ಅಲ್ವಾ? ರೆಡ್ ಸ್ಟೋನಲ್ಲಿ.
ಪ್ರತಿಯೊಂದರಲ್ಲಿ ನಿಮ್ಗೆ ಎಷ್ಟು ಪೀಸಸ್ ಬೇಕು ಅಂದ್ರೆ ಸಿಗುತ್ತೆ ಮ್ಯಾಮ್. ಕ್ವಾಂಟಿಟಿನೂ ಸಿಗುತ್ತೆ, ಡಿಸೈನ್ಸು ಸಿಗುತ್ತೆ ನಿಮಗೆ.
ಬಾಲಾಜಿದು ಇದೆ. ಓ ಸೂಪರ್ ಸರ್, ಎಲ್ಲದರಲ್ಲೂ ಕ್ವಾಂಟಿಟಿ ಕಲೆಕ್ಷನ್ಸ್ ಇರುತ್ತೆ.
ಹೌದು ಮ್ಯಾಮ್, ನಿಮಗೆ ಬೇಸಿಕ್ ಪ್ಲೈನ್ ಡಾಬಿಂದ ಹಿಡಿದು 150, 200 ರೂಪಾಯಿಂದ ಡಾಬ್ ಹಿಡಿದು ನಿಮಗೆ 10,000ವರೆಗೂ ಡಾಬ್ ಡಿಸೈನ್ ಸಿಗುತ್ತೆ ಮ್ಯಾಮ್.
ಡಾಬ್ ಅಂತ ಬಂದರೆ ಏನು ಪ್ರೈಸ್? ಹ್ಞೂ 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 ಅದು ಕ್ವಾಲಿಟಿ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ.
ಹೌದು ಮ್ಯಾಮ್, Premium quality.
ಹ್ಞೂ ಹ್ಞೂ
ನೋಡಿ ಬಿಲ್ಲಲ್ಲಿ ಹೆವಿ.
ಹ್ಞೂ
ಇವೆಲ್ಲ ನಿಮಗೆಲ್ಲ 3,500, 4,000, 2,500.
ಜಡಾವ್ ಬಂದಿದೆಯಾ ಸರ್ ಅದು?
ಹೌದು ಮ್ಯಾಮ್, ಇವೆಲ್ಲ ಪ್ರೀಮಿಯಂ ಇದೆ ಇರುತ್ತೆ.
ಹ್ಞೂ
ಬೀಡ್ಸ್ ಎಲ್ಲ ಬಂದು ನಿಮಗೆ 2,500, 3,000, 3,500 ಅಲ್ಲಿ ಒಳ್ಳೆ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್.
ಹ್ಞೂ
ಈ ಥರ ಡಾಬು ಸ್ವಲ್ಪ ಹೆವಿ ನೋಡ್ತೀನಿ ಅಂದರೆ 4,000, 4,500 ಇಂದ ಹಿಡಿದು ಒಂದು 8,000ವರೆಗೂ ಸಿಗುತ್ತೆ ಡಾಬ್ ಕಲೆಕ್ಷನ್ಸ್.
ಓಕೆ, ವೆರಿ ನೈಸ್. ಹ್ಞೂ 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 ಸೂಪರ್.
ಇಲ್ಲ, ಹೌದು ಹೌದು, 150ಯಿಂದ 12,000ವರೆಗೂ ಡಾಬ್ ಸಿಗುತ್ತೆ.
150ಯಿಂದ 8,000ವರೆಗೂ ನಿಮ್ಮ ಹತ್ರ ಇದೆ. 12,000, ಸಾರಿ. ಓಕೆ.
ಅಂದ್ರೆ ನಿಮಗೆ ಭರತನಾಟ್ಯಂ ಸೆಟ್ಸ್ ಬೇಕಾ ನೋಡಿ, ಭರತನಾಟ್ಯಂ ಕಲೆಕ್ಷನ್ಸಲ್ಲಿ ನಿಮಗೆ ಹಾರ ಆಗಿರ್ಬೋದು, ಡ್ಯಾನ್ಸ್ ಸ್ಕೂಲ್ಸ್ ಇರುತ್ತೆ ನಿಮಗೆ. ಈ ಥರ ಭರತನಾಟ್ಯಂ ಕಲೆಕ್ಷನ್ಸಲ್ಲಿ ನಿಮಗೆ ನೋಡಿ ಬಾಜು ಬಂದು ಫುಲ್ ಬಾಕ್ಸ್ ಬಾಜು ಬಂದಿರುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ಈ ಥರ ನಿಮಗೆ ಮಾಟಿ ಬೇಕಾ, ಮಾಟಿ ಫುಲ್ ಬಾಕ್ಸ್ ಮಾಟಿ ಇರುತ್ತೆ.
ಹ್ಞೂ ಹ್ಞೂ
ವೆರೈಟೀಸು ನಿಮಗೆ ಒಂದು 500 ಡಿಸೈನ್ಸ್ ಮಾಟಿ ಸಿಗುತ್ತೆ.
ಹ್ಞೂ
ಈ ಥರ ಭರತನಾಟ್ಯಂ ಕಲೆಕ್ಷನ್ಸ್ ಬೇಕಾ, ಭರತನಾಟ್ಯಂ ಕಲೆಕ್ಷನ್ಸು ಸಿಗುತ್ತೆ.
ಹ್ಞೂ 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 Okay okay sir, okay sir, then thank you.
Thank you ma'am.
ವರಮಹಾಲಕ್ಷ್ಮಿಗೆಲ್ಲ collections ಒಂದೇ ಸ್ಟಾಪಲ್ಲೇ ಎಲ್ಲ ಒಂದು ಸಿಕ್ಬಿಡುತ್ತಾ?
ಎಲ್ಲ ಥರ ಸಿಗುತ್ತೆ, ನೀವು ಬಂದು ವಿಸಿಟ್ ಮಾಡಿ ನೋಡಿ ತೊಗೋಬೋದು ಮ್ಯಾಮ್.
ಹ್ಞೂ Okay sir, okay then.
ನಮ್ಮದು ಬಂದು ಅವನಿ ರೋಡಲ್ಲಿ ಪ್ರಸಾದ್ ನಾವೆಲ್ಟೀಸ್ ಅಂತ 45 years old shop ಇದು.
ಓಕೆ. ಹ್ಞೂ
ನೀವು ಆಲ್ಮೋಸ್ಟ್ ಬಂದರೆ ನಿಮ್ಮದು ಥರ್ಡ್ ಜನ್ರೇಷನ್ ಬಿಸ್ನೆಸ್ಸು, ನೀವು ಬಂದರೆ 100% ವಿತ್ ಸ್ಯಾಟಿಸ್ಫ್ಯಾಕ್ಷನ್ ಹೋಗ್ತೀರಾ ಮ್ಯಾಮ್, ಆ guarantee.
okay okay, yeah, thank you sir, thank you.
Thank you ma'am.